ನಮಸ್ತೆ ಪ್ರಿಯ ಸದಸ್ಯರಿಗೆಲ್ಲ ಆರಾಧ್ಯ ಆಸ್ಟ್ರೋ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಾನು ನಿಮ್ಮ ವಿಜಯ ರಾಜ್. ಇದನ್ನು ನಾವು ಬಹಳ ವಿಶೇಷವಾಗಿ ನಮ್ಗೆ ಯಾವತ್ತಿದ್ರೂ ಕೂಡ ಕೆಲವೊಮ್ಮೆ ವಿಪರೀತ ರೀತಿಯಲ್ಲಿ ಮೋಸ ಆಗುತ್ತೆ, ಕೋರ್ಟು ಕಚೇರಿ ಅಲಿತಾ ಇರಬೇಕಾಗುತ್ತೆ, ಕೆಲವೊಮ್ಮೆ ನಮ್ಮ ವಿವಾಹ ಜೀವನದಲ್ಲಿ ಡಿಸ್ಪ್ಯೂಟ್ ಆಗುತ್ತೆ, ಕೆಲವೊಮ್ಮೆ ನಮ್ಮಿಂದ ಮೋಸ ಆಗುತ್ತೆ, ಕೆಲವೊಮ್ಮೆ ನಮ್ಗೇನೆ ಮೋಸ ಆಗುತ್ತೆ, ಹಣಕಾಸಿನಲ್ಲೂ ಮೋಸ ಆಗುತ್ತೆ. ಹಾಗಾದ್ರೆ ಈ ಎಲ್ಲ ವಿಚಾರಗಳಿಗೆ ಕಾರಣಕರ್ತರು ಯಾರು? ಇದು ಬಂದು ನಮ್ಮ ಜಾತಕದಲ್ಲಿರುವಂತಹ ರಾಹು. ಈ ರಾಹು ಮಹಾರಾಜನ ಪೊಸಿಷನ್ ಏನಾದ್ರು ಸರಿ ಇಲ್ಲ, ಅಥವಾ ಎನರ್ಜಿ ಏನಾದ್ರು ಕೆಟ್ಟೋಗಿದೆ, ಅಥವಾ ಅಲ್ಲಿ ತೊಂದರೆಗೊಳಗಾಗಿದೆ, ಅಥವಾ ಎಲ್ಲೊಂದ್ ಕಡೆ ಮ್ಯಾಲಿಫಿಕ್ ಇನ್ಫ್ಲುಯೆನ್ಸ್ ಜಾಸ್ತಿನೇ ಬರ್ತಾ ಉಂಟು ಅಂತಾದಾಗ ಇಂತಹ ತೊಂದರೆಗಳನ್ನು ಅನುಭವಿಸಬೇಕಾದಂತಹ ಅನಿವಾರ್ಯತೆ ನಮ್ಮ ಪಾಲಿಗೆ ಒಂದು 100% ಇದೆ. ಹಾಗಾದ್ರೆ ಇವತ್ತು ನಾವು ಈ ರಾಹುವಿನ ಎನರ್ಜಿ ಹೇಗಿದೆ ಅಥವಾ ಏನಿದೆ, ಅದನ್ನ ಕಂಟ್ರೋಲ್ ಮಾಡಲಿಕ್ಕೆ ನಮ್ಮಿಂದ ಏನ್ ಮಾಡ್ಲಿಕ್ಕೆ ಸಾಧ್ಯತೆ ಉಂಟು, ಯಾವ ತರ ಅದನ್ನ ಕಂಟ್ರೋಲ್ ಮಾಡ್ಬೋದು, ಯಾವ ತರ ನಾವು ಈ ಸಮಸ್ಯೆಗಳಿಂದ, ಈ ನಾಗದೋಷ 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 ಎನ್ನುವ ಸಮಸ್ಯೆಗಳಿಂದ ಮುಕ್ತರಾಗ್ಲಿಕ್ಕೆ ನಮ್ಮಿಂದ ಸಾಧ್ಯತೆ ಉಂಟು, ಅದರ ಬಗ್ಗೆ ಇವತ್ತು ಟಿಪ್ಪಣಿ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಮುಂದೆ ಹೋಗುವುದಕ್ಕಿಂತ ಮುಂಚೆ ನೀವೇನಾದ್ರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ರೆ ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದಲ್ಲಿ ದಯವಿಟ್ಟು ಇದನ್ನ ನಿಮ್ಮವ್ರ ಜೊತೆಗೆ ಶೇರ್ ಮಾಡಿ. ನಮ್ಮ ನಮ್ಮ ಜಾತಕಗಳನ್ನು ತೆಗೆದು ನೋಡಿದಾಗ ಅಲ್ಲಿ ರಾಹು ಎಲ್ಲಿದ್ದಾನೆ ಅಂತ ನೋಡ್ಕೊಳ್ಳಿ, ಯಾವ ಭಾವದಲ್ಲಿ ರಾಹು ಇದ್ದಾನೆ, ಮೇ ಬಿ ಆ ಭಾವಕ್ಕೆ ಸಂಬಂಧಪಟ್ಟಂತ ಮೋಸಗಳನ್ನ ನೋಡ್ಬೇಕಾದಂತ ಅನಿವಾರ್ಯತೆ, ಕೆಲವೊಂದು ಬಾರಿ ತುಂಬಾ ಸಮಸ್ಯೆಗಳನ್ನ ಅಥವಾ ಕೋರ್ಟ್ ಕಚೇರಿ ಕೇಸುಗಳನ್ನು ನೋಡ್ಬೇಕಾದಂತಹ ಅನಿವಾರ್ಯತೆ ನಮ್ಮ ಪಾಲಿಗೆ ಬರ್ಬೋದು. ಈಗ ನೀವ್ ಎಣಿಸ್ಕೊಳ್ಳಿ, ನಿಮ್ಗೆ ಸಮಸ್ಯೆ ಯಾವ್ದ್ರಲ್ಲಿ? ಸರ್ ನಂಗೆ ದುಡ್ಡಿನ ವಿಚಾರದಲ್ಲಿ ಸಮಸ್ಯೆ ಇದೆ ಸರ್, ಅದ್ರಲ್ಲಿ ಏನೋ ಫ್ರಾಡ್ ಆಗಿದೆ ಅಥವಾ ಅದಕ್ಕೆ ಬೇಕಾಗಿ ಕೋರ್ಟ್ ಕಚೇರಿ ಅಲಿತಾ ಇದ್ದೇನೆ ಅಂತ ಇಟ್ಟು, ಆವಾಗ ನಿಮ್ಮ ಜಾತಕದಲ್ಲಿ ಯಾವುದೋ ಧನಸ್ಥಾನದಲ್ಲಿ ರಾಹು ಇದ್ದಾನೆ ಅಥವಾ ಧನಾಧಿಪತಿಗೆ ರಾಹುವಿನ ಕನೆಕ್ಷನ್ ಬಂದ್ಬಿಟ್ಟಿದೆ, ಅದಕ್ಕೆ ನಿಮ್ಗೆ ದುಡ್ಡಿನ ವಿಚಾರದಲ್ಲಿ ಸಮಸ್ಯೆ ಆಗ್ತಾ ಉಂಟು. ಅದೇ ರೀತಿ ನಿಮಗೆ ಭೂಮಿ ವಿಚಾರ, ಮನೆ ವಿಚಾರ, ವಾಹನದ ವಿಚಾರ ಯಾವುದೇ ಒಂದು ರೂಪದಲ್ಲಿ, ಅಥವಾ ನಿಮಗೆ ಎಲ್ಲೊಂದ್ ಕಡೆ ಫ್ಲಾಟ್ ಖರೀದಿ ಮಾಡಿದ್ರೆ ಮುಂದೆ ಹೋಗ್ತಾನೆ ಇಲ್ಲ, ಏನು ಮಾಡ್ಲಿಕ್ಕೆ ಆಗ್ತಾ ಇಲ್ಲ, ಓವರ್ ಆಲ್ ಭೂಮಿ ವಿಚಾರ ಬಂದಾಗ ಮೇ ಬಿ ನಿಮ್ಮ ಜಾತಕದಲ್ಲಿ ರಾಹು ಮಹಾರಾಜ ನಾಲ್ಕನೇ ಮನೆಗೆ ಕನೆಕ್ಟ್ ಮಾಡಿದ್ದಾನೆ, ಅಂದ್ರೆ ಫೋರ್ತ್ ಹೌಸ್ಗೆ, ಅಥವಾ ನಿಮ್ಮ ಕರ್ಕಾಟಕ ರಾಶಿಯಲ್ಲಿದ್ದಾನೆ, ಅಥವಾ ನಾಲ್ಕನೇ ಮನೆ ಅಧಿಪತಿ ಜೊತೆಗೆ ಆತ ಕನೆಕ್ಷನ್ ಅಲ್ಲಿ 100% ಬಂದಿರ್ತದೆ. ಅದು ಬಾರದೆ ನಿಮ್ಗೆ ಅಂತ ಸಮಸ್ಯೆ ಬರುವಂತ ಸಾಧ್ಯತೆಗಳು ಇಲ್ವೇ ಇಲ್ಲ. ಸರ್ ನನಗೆ ಮ್ಯಾರೇಜ್ ಲೈಫಲ್ಲಿ ತೊಂದರೆ, ಮ್ಯಾರೇಜ್ ಲೈಫಲ್ಲಿ ಡಿಸ್ಪ್ಯೂಟ್ ಇದೆ ಅಂದಾಗ ಮೇ ಬಿ ರಾಹು ಮಹಾರಾಜ 7th house ಅಲ್ಲಿ ಇದ್ದಿರ್ಬೋದು, ಅಥವಾ ನಿಮ್ಮ ಜಾತಕದಲ್ಲಿ ಎಲ್ಲೊಂದ್ ಕಡೆ ಕಳತ್ರಕಾರಕ ಶುಕ್ರನ ಜೊತೆಗೆ ರಾಹು ಬಂದಿರ್ಬೋದು, ಕುಜನ್ ಜೊತೆಗೆ ರಾಹು ಬಂದಿರ್ಬೋದು, ಅಥವಾ ಸೆವೆಂತ್ ಲಾರ್ಡ್ ಯಾರಿರ್ತಾನೆ ಅವನ ಜೊತೆಗೆ ರಾಹು ಬಂದಿರುವಂತ ಸಾಧ್ಯತೆಗಳು ತೀರಾ ತೀರಾ ಜಾಸ್ತಿ ಸರ್. ಸೊ ಇದನ್ನು ಅರ್ಥ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ. ಈ ರಾಹುವಿನ ಎನರ್ಜಿ ಏನಿದೆ ಅಲ್ವಾ, ಇದು ಬಂದು ವಿಶೇಷವಾಗಿ ಎಲ್ಲೊಂದು ಸ್ಪ್ರೆಡೆಡ್ ಎನರ್ಜಿ ಅಂತ ಕರೀತೇವೆ. ಸ್ಪ್ರೆಡೆಡ್ ಎನರ್ಜಿ ಈಗ ಏನಾಗುತ್ತೆ ಗೊತ್ತಾ ನೋಡಿ, ಅಬಂಡೆನ್ಸ್ ಅನ್ನ ಕೊಡ್ಲಿಕ್ಕೆ ನಮ್ಗೆ ಗುರುವಿನಿಂದಲೂ ಸಾಧ್ಯ, ರಾಹುವಿನಿಂದಲೂ ಸಾಧ್ಯ. ಬಟ್ ಅಬಂಡೆಂಟ್ ಅನ್ನ ಗುರು ಏನ್ ಕೊಡ್ತಾನಲ್ವಾ, ಅಥವಾ ವಿತ್ ಬೇಸ್ ಲೆವೆಲ್ ಅಲ್ಲಿ ಗುರು ನಮ್ಗೆ ಅಬಂಡೆಂಟ್ ಅನ್ನ ಕೊಡ್ತಾನೆ, ಅಭಿವೃದ್ಧಿಯನ್ನ ಕ್ರಿಯೇಟ್ ಮಾಡ್ತಾನೆ. ರಾಹು ಕೂಡ ಕ್ರಿಯೇಟ್ ಮಾಡ್ತಾನೆ ವಿದೌಟ್ ಬೇಸ್. ಅಂದ್ರೆ ವಿದೌಟ್ ಬೇಸ್ ಅಂದ್ರೆ ಬೆಳಗಿಂದ ಸಂಜೆ ಒಳಗಡೆನೆ ನಿಮ್ಮನ್ನ ಆತ ಲಕ್ಷಾಧೀಶ ಕೋಟ್ಯಾಧೀಶ ನನಗೆ ಮಾಡಬಲ್ಲ, ಹಾಗೇನೆ ನಿಮ್ಮನ್ನ ರಾತೋರಾತ್ರಿ ಜೀರೋ ಕೂಡ ಮಾಡಬಲ್ಲ. ಅಂದ್ರೆ ರಾಹುವಿನ ಒಂದು ಎನರ್ಜಿ ಅಂದ್ರೆ ನೀರಿನ ಮೇಲಿನ ಗುಳ್ಳೆ ಇದ್ದ ಹಾಗೆ. ಸೊ ಇದನ್ನ ಅರ್ಥ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ಬೇಕು. ಅದಕ್ಕೋಸ್ಕರ ನಾನು ಹೇಳ್ತೀನಿ ಏನಂದ್ರೆ, ಈ ಒಂದು ರಾಹುವಿನ ಎನರ್ಜಿಯನ್ನ ಕಂಟ್ರೋಲ್ ಮಾಡಲಿಕ್ಕೆ ಬೇಕಾಗಿ ಓವರ್ ಆಲ್ ನಮ್ಮ ಮನಸ್ಸನ್ನ ಕಂಟ್ರೋಲ್ ಮಾಡಬೇಕಾದಂತಹ ಅನಿವಾರ್ಯತೆ ಇಲ್ಲಿ ಅಂತೂ 100% ಉಂಟು. ಟೆಕ್ನಿಕ್ ಹೇಳಿಕೊಡ್ತೇನೆ, ಫಾಲೋ ಮಾಡ್ಲಿಕ್ಕೆ ಆದ್ರೆ ಫಾಲೋ ಮಾಡಿ. ಸೊ ಕೆಲವೊಂದು ಸಮಸ್ಯೆಗಳಿಂದ ನೀವು ಮುಕ್ತರಾಗಿಬಿಡೋದ್ರಲ್ಲಿ ಡೌಟೇ ಇಲ್ಲ. ಈಗ ಇಲ್ಲಿ ಏನಾಗುತ್ತೆ ಗೊತ್ತಾ, ಈಗ ಸೆಕೆಂಡ್ ಹೌಸ್ ಅಲ್ಲಿ ರಾಹು ಇದ್ದಾನೆ ಅಂತ ಇಟ್ಕೊಳ್ಳೋಣ. ಓಕೆನಾ, ಸೆಕೆಂಡ್ ಹೌಸ್ ರಾಹು ಇದ್ದಾನೆ. ಹಾಗಾದ್ರೆ ಇಲ್ಲಿ ನಾನು ಮೊದಲು ಹೇಳಿದ ಇದು ಎನರ್ಜಿ ಬಂದು ಸ್ಪ್ರೆಡೆಡ್ ಎನರ್ಜಿ. ಹಾಗಾದ್ರೆ ಇಲ್ಲಿ ಏನಾಗುತ್ತೆ, ಎರಡನೇ ಮನೆಯಲ್ಲಿ ರಾಹು ಇದ್ದಾಗ ನಿಮ್ಗೆ ದುಡ್ಡಿನ ವಿಚಾರದಲ್ಲಿ ಬಹಳಷ್ಟು ಒತ್ತಡಗಳು ಉಂಟು ಅಂತ ಇಂಡಿಕೇಶನ್ ಇದೆ. ಹಾಗಾದ್ರೆ ದುಡ್ಡಿನ ವಿಚಾರದಲ್ಲಿ ಆ ಒತ್ತಡಗಳು ಇರಬೇಕಾದ್ರೆ ನೀವು ಹಣಕಾಸಿನ ವಿಚಾರದಲ್ಲಿ ಫುಲ್ಫಿಲ್ಮೆಂಟ್ ಮಾಡ್ಕೊಳ್ಳಿಕ್ಕೆ ಅಲ್ಲಿಂದ ಸಾಲ, ಇಲ್ಲಿಂದ ಸಾಲ, ಅವರಿಂದ ಸಾಲ, ಇವರಿಂದ ಸಾಲ, ಎಲ್ಲ ಸಾಲ ಮಾಡ್ಕೊಂಡು ಸಾಲ ಮಾಡ್ಕೊಂಡು ಒಂದಷ್ಟು ಒತ್ತಡದ ಜೀವನವನ್ನು ಅನುಭವಿಸುವಂತಹ ಯೋಗ ನಿಮ್ಮ ಪಾಲಿಗೆ ಕ್ರಿಯೇಟ್ ಅಂತೂ ಆಗುತ್ತೆ ಸರ್. ಇಲ್ಲಿ ಇನ್ನೊಂದು ವಿಚಾರ ಏನುಂಟು ಅಂದ್ರೆ, ಎಲ್ಲೋ ಒಂದು ಕಡೆ ರಾಹುಗೆ ಒಬ್ಬ ಡಿಸ್ಪೋಸಿಟರ್ ಇರ್ತಾನೆ. ಓಕೆ, ಡಿಸ್ಪೋಸಿಟರ್ ಅಂದ್ರೆ ರಾಹುವಿನ ರಾಶ್ಯಾಧಿಪತಿ ಒಬ್ಬ ಇರ್ತಾನೆ. ಈ ರಾಹುವಿನ ರಾಶ್ಯಾಧಿಪತಿ ಏನಾದ್ರೂ ಸ್ಟ್ರಾಂಗ್ ಆಗಿಬಿಟ್ಟ ಅಂದಾಗ ರಾಹುವನ್ನ ಕಂಟ್ರೋಲ್ ಮಾಡ್ಲಿಕ್ಕೆ ನಿಮ್ಮಿಂದ ಸಾಧ್ಯತೆ ಉಂಟು. ಒಂದು ವೇಳೆ ರಾಹುವಿನ ರಾಶ್ಯಾಧಿಪತಿನೂ ಸರಿ ಇಲ್ಲ ಅಂದಾಗ ಮೇ ಬಿ ರಾಹುವನ್ನ ಕಂಟ್ರೋಲ್ ಮಾಡ್ಲಿಕ್ಕೆ ನಿಮ್ಗೆ ಆಗದೆ ಹೋಗಿ ವಿಪರೀತ ಸಮಸ್ಯೆಗಳನ್ನ ಅನುಭವಿಸಬೇಕಾದ ಅನಿವಾರ್ಯತೆ 100% ಉಂಟಾಗುತ್ತೆ ಸರ್. ಫಾರ್ ಎಕ್ಸಾಂಪಲ್ ಹೇಳ್ತೀನಿ ನಿಮ್ಗೆ, ನಿಮ್ದು ವೃಷಭ ಲಗ್ನದ ಜಾತಕ ಅಂತ ಇಟ್ಟುಕೊಳ್ಳೋಣ. ಒಂದು ಎಕ್ಸಾಂಪಲ್, ವೃಷಭ ಲಗ್ನದ ಜಾತಕ. ಈಗ ಸೆಕೆಂಡ್ ಹೌಸ್ ಅಲ್ಲಿ ರಾಹು ಇದ್ದಾನೆ ಅಂತ ಇಟ್ಕೊಳ್ಳೋಣ. ಓಕೆ, ವೃಷಭ ಲಗ್ನದ ಜಾತಕ ಸೆಕೆಂಡ್ ಹೌಸ್ ಅಲ್ಲಿ ರಾಹು, ಸೆಕೆಂಡ್ ಹೌಸ್ ಅಲ್ಲಿ ಯಾವ ರಾಶಿ ಬಂತು? ಈಗ ಮಿಥುನ ರಾಶಿ ಬಂತು, ಅಲ್ಲಿಗ ರಾಹು ಇದ್ದಾನೆ. ಹಾಗಾದ್ರೆ ಒಂದು ಇಂಡಿಕೇಶನ್ ಬಂತು, ಎಲ್ಲೋ ಒಂದ್ ಕಡೆ ನಿಮ್ಗೆ ದುಡ್ಡಿನ ವಿಚಾರದಲ್ಲಿ ಮಲ್ಟಿಪಲ್ ಆಗಿ ಸಮಸ್ಯೆಗಳನ್ನ ಎದುರಿಸಬೇಕಾದಂತ ಅನಿವಾರ್ಯತೆ ಉಂಟು ಅಂತ ಇಂಡಿಕೇಶನ್ ಅದು ಬಂತು. ಓಕೆನಾ, ಯಾಕಂದ್ರೆ ಮಿಥುನ ರಾಶಿ ಮಲ್ಟಿಪಲ್ ಅದು. ಓಕೆ, ದ್ವಿಸ್ವಭಾವದ ರಾಶಿ. ಆನಂತರ ಇದರ ಎನರ್ಜಿ ಸ್ಪ್ರೆಡೆಡ್ ಎನರ್ಜಿ. ಹಾಗಾದ್ರೆ ಏನಾಯ್ತು ಈಗ, ಒಂದು ವಿಷಯದಲ್ಲಿ ದುಡ್ಡಿನ ವಿಚಾರದಲ್ಲಿ ಸಮಸ್ಯೆಯನ್ನು ಅನುಭವಿಸ್ಬೇಕು, ಕುಟುಂಬದ ವಿಚಾರ ಕೂಡ ಬರುತ್ತೆ, ವಿಷಯ ಬೇರೆ. ಓಕೆ, ಈಗ ಅದಕ್ಕೊಬ್ಬ ಅಧಿಪತಿ ಇರ್ತಾನಲ್ವಾ, ಯಾರು? ಬುಧ. ಈಗ ಎನ್ಸ್ಕೊಳ್ಳಿ, ಆ ಬುಧ ಒಂದು ವೇಳೆ ಮೀನ ರಾಶಿಗೆ ಬಂದ್ಬಿಟ್ಟ ಅಂದ್ರೆ ಲಾಭಸ್ಥಾನಕ್ಕೆ ಬಂದ್ಬಿಟ್ಟ. ಈಗ ಏನಾಯ್ತು, ಬುಧನ ಎನರ್ಜಿ ನೀಚ. ಹಾಗಾದ್ರೆ ಇಲ್ಲಿ ರಾಹು ಏನ್ ಮಾಡ್ತಾನೆ, ಈಗ ಹಾರಾಡ್ಲಿಕ್ಕೆ ಶುರು ಮಾಡ್ತಾನೆ. ಯಾಕಂದ್ರೆ ಅಲ್ಲಿ ಕಂಟ್ರೋಲ್ ಮಾಡ್ಲಿಕ್ಕೆ ನಿಮ್ಗೆ ಆತನ ರಾಶ್ಯಾಧಿಪತಿ ಎನರ್ಜಿನೇ ಸರಿ ಇಲ್ಲ, ಆ ರಾಶ್ಯಾಧಿಪತಿ ಎನರ್ಜಿನೇ ವೀಕ್ ಆಗಿಬಿಟ್ಟಿದೆ. ಈಗ ಏನಾಯ್ತು, ವಿಪರೀತ ರೀತಿಯಲ್ಲಿ ನಿಮ್ಗೆ ದುಡ್ಡಿನ ವಿಚಾರದಲ್ಲಿ ಸಮಸ್ಯೆ ಕ್ರಿಯೇಟ್ ಆಗುತ್ತೆ. ಒಂದು ವೇಳೆ ಎಣಿಸ್ಕೊಳ್ಳಿ, ಆ ಒಂದು ಮಿಥುನ ರಾಶಿ ಅಧಿಪತಿ ಬುಧ ವೃಷಭ ಲಗ್ನಕ್ಕೆ 10ನೇ ಮನೆಯಲ್ಲಿ ಬಂದ್ಬಿಟ್ಟ, 10ನೇ ಮನೆ ಬಂದು ಕುಂಭರಾಶಿ, ಕುಂಭರಾಶಿಯಲ್ಲಿ ಬಂದ್ಬಿಟ್ಟ. ಈಗ ಮತ್ತಷ್ಟು ಸಮಸ್ಯೆಗಳು ಕ್ರಿಯೇಟ್ ಆಗುತ್ತೆ. ಮಲ್ಟಿಪಲ್ ವೇ ಅಲ್ಲಿ ನಿಮಗೆ ಸಮಸ್ಯೆಗಳನ್ನು ಎದುರಿಸಬೇಕಾದ ಅನಿವಾರ್ಯತೆ, ಕುಟುಂಬದ ವಿಚಾರದಲ್ಲಿ ತೊಂದರೆ ಆಗುತ್ತೆ, ಒಡ ಹುಟ್ಟಿದವರ ವಿಚಾರದಲ್ಲಿ ತೊಂದರೆ ಆಗುತ್ತೆ, ಹಣಕಾಸಿನ ವಿಚಾರದಲ್ಲಿ ಕೂಡ ತೊಂದರೆ ಆಗುತ್ತೆ. ಅದೇ ಬುಧ ಒಂದು ವೇಳೆ ವೃಷಭ ಲಗ್ನದ ಜಾತಕ ಎರಡನೇ ಮನೆಯಲ್ಲಿ ರಾಹು, ಮಿಥುನ ರಾಶಿ, ಮಿಥುನ ರಾಶಿ ಅಧಿಪತಿ ಬುಧ ಪಂಚಮದಲ್ಲಿ ಕನ್ಯಾ ರಾಶಿಯಲ್ಲಿ ಬಂದ್ಬಿಟ್ಟ. ಈಗ ಬುಧನಿಗೆ ಎಕ್ಸಾಲ್ಟೇಷನ್, ಬುಧನಿಗೆ ಉಚ್ಚ ಸ್ಥಾನಮಾನ ಪ್ರಾಪ್ತವಾಯಿತು. ಬುಧ ತನ್ನ ಮೂಲ ತ್ರಿಕೋನ ರಾಶಿಯಲ್ಲಿದ್ದಾನೆ. ಈಗ ರಾಹುವನ್ನ ನೀವು 100% ಕಂಟ್ರೋಲ್ ಮಾಡ್ತೀರಾ, 100%. ನಿಮಗೆ ಏನು ಕೂಡ ಆತ ಮಾಡಕ್ಕೆ ಬಿಡಲ್ಲ. ನೀವು ಹೇಳ್ತಾ ಇಲ್ಲಿ ದುಡ್ಡಿನ ವಿಚಾರ ಸಮಸ್ಯೆ ನಾನು ನಿಭಾಯಿಸಬಲ್ಲೆ, ನನಗೆ ಗೊತ್ತಿದೆ, ಮೋಸ ಆಗುವಂಥದ್ದಿಲ್ಲ, ಲೆಕ್ಕಾಚಾರಗಳು ನನ್ನಲ್ಲಿದೆ. ಈ ಪರಿಸ್ಥಿತಿ ನಿಮ್ಮಲ್ಲಿ ಕ್ರಿಯೇಟ್ ಆಗುತ್ತೆ ಸರ್. ಈ ಟೆಕ್ನಿಕನ್ನು ಅರ್ಥ ಮಾಡ್ಕೊಳ್ಬೇಕು. ಒಂದು ವೇಳೆ ಅದಕ್ಕೋಸ್ಕರ ಹೇಳ್ತೀನಿ, ಒಂದು ವೇಳೆ ರಾಹು ನಿಮಗೆ ತೊಂದರೆ ಕೊಡ್ತಾ ಇದ್ದಾನೆ ಅಂದಾಗ ರಾಹುವಿನ ಡಿಸ್ಪೋಸಿಟರ್, ರಾಹುವಿನ ರಾಶ್ಯಾಧಿಪತಿ ಯಾರಿರ್ತಾನೆ ಅವನಿಗೆ ಮೊದಲು ಪರಿಹಾರ ಮಾಡಿ ನೀವು. ಆವಾಗ ಏನಾಗುತ್ತೆ, ರಾಹು ಎಲ್ಲೋ ಒಂದ್ ಕಡೆ ತನ್ನ ಕಂಟ್ರೋಲ್ಗೆ ಬರ್ತಾನೆ, ಅಥವಾ ರಾಹು ಎಲ್ಲೋ ಒಂದ್ ಕಡೆ ತನ್ನ ನೆಗೆಟಿವಿಟಿಯನ್ನು ಬಿಟ್ಟುಕೊಟ್ಟು ನಿಮ್ಗೆ ಒಳ್ಳೆ ರೀತಿಯ ದಾರಿಯನ್ನು ತೋರಿಸಲಿಕ್ಕೆ ಆತ 100% ಸಹಾಯ ಮಾಡ್ತಾನೆ ಸರ್.
ಇನ್ನು ನಿಮ್ಮ ನಿಮ್ಮ ಜಾತಕದಲ್ಲಿ ರಾಹು ಎರಡನೇ ಮನೆಯಲ್ಲಿದ್ದಾಗ ಹಣಕಾಸಿನ ವಿಚಾರ ಆಯಿತು. ಇನ್ನು ಮೂರನೇ ಮನೆ ಉಪಚಯ ಸ್ಥಾನ, ರಾಹುಗೆ ಅದು ಒಳ್ಳೆ ಪ್ಲೇಸ್ಮೆಂಟ್, ಪರವಾಗಿಲ್ಲ ಅನಿಸುವಷ್ಟರ ಮಟ್ಟಿಗೆ ರಿಸಲ್ಟ್ ಬರುತ್ತೆ ನಿಮಗೆ. ಮೋಸ ಎಲ್ಲ ನೋಡ್ಲಿಕ್ಕೆ ಇರ್ತದೆ ನೋಡಿ. ಮೂರನೇ ಮನೆಯಲ್ಲಿ ರಾಹು ಇರುವಾಗ ದುಡ್ಡನ್ನೇನಾದ್ರೂ ಇನ್ವೆಸ್ಟ್ಮೆಂಟ್ ಮಾಡಿದ್ರಿ, ಬೇರೆಯವರಿಗೆ ಕೊಟ್ಟು ಬಿಟ್ರಿ, ತೊಂದರೆ ಅನುಭವಿಸ್ಲಿಕ್ಕೆ ಉಂಟು, ಬರ್ಬೋದು ಹಣ, ಅಷ್ಟೇ ಸ್ಟ್ರಗಲ್ ಮಾಡ್ಲಿಕ್ಕೆ ಇರ್ತದೆ. ನಾಲ್ಕನೇ ಮನೆಯಲ್ಲಿ ರಾಹು ಭೂಮಿ ವಿಚಾರ, ಮನೆ ವಿಚಾರದಲ್ಲಿ ತೊಂದರೆಗಳನ್ನು ಅನುಭವಿಸಬೇಕಾದೀತು. ಐದನೇ ಮನೆಯಲ್ಲಿ ರಾಹು ಮಕ್ಕಳ ವಿಚಾರ, ಪ್ರೀತಿ ಪ್ರೇಮ, ಸ್ನೇಹಿತರ ಜೊತೆಗೆ ಇರುವ ಅಥವಾ ನಿಮ್ಮ ಈ ಟ್ರೇಡಿಂಗ್ ಮಾಡುವಾಗ ಅದರಲ್ಲೆಲ್ಲ ಸಮಸ್ಯೆ ಕ್ರಿಯೇಟ್ ಆಗ್ಬೋದು, ಮೋಸಗಳನ್ನು ನೋಡಬೇಕಾದೀತು. ಆರನೇ ಮನೆ Rahu is the much better Rahu, ತೊಂದರೆ ಇಲ್ಲ, ಉಪಚಯ ಸ್ಥಾನ ಒಳ್ಳೆ ರಿಸಲ್ಟ್ ಅನ್ನು ಕೊಡ್ತಾನೆ. ಆದ್ರೂ ಕೂಡ ನಿಮ್ಗೆ ಶತ್ರುಗಳಿಂದಲೇ ತೊಂದರೆಗಳನ್ನು ಕೊಡ್ತಾನೆ. ತೊಂದರೆ ಕೊಟ್ಟ ನಂತರ ಮೇ ಬಿ ಅದಕ್ಕೆ ಬೇಕಾದಂತೆ ಆತ ಏನೋ ಒಂದು ಷಡ್ಯಂತ್ರವನ್ನು ರಚಿಸಿ ಶತ್ರುಗಳನ್ನು ಮಣಿಸುವಂತ ಕೆಲಸವನ್ನು ಮಾಡ್ತಾನೆ. 7th house ಅಲ್ಲಿ ರಾಹು ಮೇ ಬಿ ನಿಮ್ಗೆ ಕೆಲವೊಂದು ಬಾರಿ ನಿಮ್ಮ ಮದುವೆ ಜೀವನದಲ್ಲಿ ಮೋಸಗಳನ್ನು ನೋಡಬೇಕಾಗಿರುವಂತ ಸಾಧ್ಯತೆ ಇರ್ತದೆ. ಬಟ್ 7th house ಅಲ್ಲಿ ರಾಹು ಇದ್ದಾನೆ, ನೀವು ಮದುವೆಯಾಗಿ ವಿದೇಶಕ್ಕೆ ಹೊರಟೋದ್ರೆ ಅವಾಗಂತ ಸಮಸ್ಯೆಗಳು ಕ್ರಿಯೇಟ್ ಆಗಲ್ಲ, ಇದರ ಬಗ್ಗೆ ಚಿಂತೆ ಮಾಡುವಂತ ಅಗತ್ಯ ಇಲ್ಲ. ಎಂಟನೇ ಮೇಲೆ ರಾಹು ಬಂದಾಗ ನಿಮ್ಗೆ ಹೆಣ್ಣು ಮಕ್ಕಳಿಗೆ ಆದ್ರೆ ಅವರ ಅತ್ತೆ ಮನೆಯಲ್ಲಿ ಸಮಸ್ಯೆ ಕ್ರಿಯೇಟ್ ಆಗುತ್ತೆ. ಗಂಡು ಮಕ್ಕಳಿಗೂ ಕೂಡ ಎಲ್ಲೋ ಒಂದ್ ಕಡೆ ಹಣಕಾಸಿನ ವಿಚಾರ, ಆರೋಗ್ಯದ ವಿಚಾರದಲ್ಲಿ ತೊಂದರೆಗಳನ್ನು ನೋಡಬೇಕಾದಂತಹ ಅನಿವಾರ್ಯತೆ ನಿಮ್ಮ ಪಾಲಿಗಂತೂ ಖಂಡಿತ ಉಂಟು. ಒಂಬತ್ತನೇ ಮನೆ ರಾಹು ಬಂದಾಗ ರಾತೋರಾತ್ರಿ ಏನೋ ಒಂದು ಮಾಡಿಬಿಡೋಣ, ಏನೋ ಒಂದು ದೊಡ್ಡ ಮಟ್ಟಿಗೆ ಬೆಳಿಲಿಕ್ಕೆ ಪ್ರಯತ್ನ ಮಾಡೋಣ ಅಂತ ಶಾರ್ಟ್ ಕಟ್ ಅಲ್ಲಿ ಹೋಗಿ ಸಮಸ್ಯೆಗಳನ್ನು ಎದುರಿಸಬೇಕಾದಂತ ಅನಿವಾರ್ಯತೆ ಉಂಟು. ಒಂಬತ್ತನೇ ಮನೆ ರಾಹು ಬಂದಾಗ ತಂದೆಗೆ ಸಮೇತ ತೊಂದರೆ ಕ್ರಿಯೇಟ್ ಆಗುತ್ತೆ. ಹತ್ತನೇ ಮನೆಯಲ್ಲಿ ರಾಹು ಬಂದಾಗ ಕಾರ್ಯಕ್ಷೇತ್ರಕ್ಕೆ ಸಂಬಂಧಪಟ್ಟ ಮಚ್ ಬೆಟರ್ ಅಂತ ಹೇಳ್ತೇನೆ, ತುಂಬಾ ಒಳ್ಳೆ ರೀತಿಯಲ್ಲಿ ನಿಮ್ಮ ಕಾರ್ಯಕ್ಷೇತ್ರದಲ್ಲಿ ಕರ್ಕೊಂಡು ಹೋಗ್ತಾನೆ. ಆದ್ರೂ ಕೂಡ ನಿಮಗೆ ಕಾರ್ಯಕ್ಷೇತ್ರದಲ್ಲಿ ಎಲ್ಲೊಂದ್ ಕಡೆ ಮದುವೆಯಾದ ಸ್ತ್ರೀಯರ ಮುಖಾಂತರ ತೊಂದರೆಗಳನ್ನು ಎದುರಿಸಬೇಕಾದಂತ ಅನಿವಾರ್ಯತೆ ಕೆಲವೊಂದು ಬಾರಿ ಬರ್ಬೋದು. 11ನೇ ಮನೆ ರಾಹು ಆತನದೇ ಮನೆಯಲ್ಲಿ ಅಂತ ಸಮಸ್ಯೆಗಳನ್ನು ಆತ ಡೆಫಿನೆಟ್ ಆಗಿ ಕ್ರಿಯೇಟ್ ಮಾಡಲ್ಲ. ಆದ್ರೂ ಕೂಡ ನಿಮ್ಮ ಹಣಕಾಸಿನ ವಿಚಾರದಲ್ಲಿ ಬಹಳ ಲೆಕ್ಕಾಚಾರಗಳನ್ನ ಇಟ್ಟುಕೊಂಡು ಹೋಗಬೇಕಾದಂತಹ ಅನಿವಾರ್ಯತೆ ನಿಮ್ಮ ಪಾಲಿಗೆ ಒಂದು 100% ಇದೆ. 12ನೇ ಮನೆ ರಾಹು ಮೇ ಬಿ ನಿಮ್ಮ ಮ್ಯಾರಿಡ್ ಲೈಫಲ್ಲಿ ತುಂಬಾ ಡಿಸ್ಟರ್ಬೆನ್ಸ್ ಅನ್ನು ಕ್ರಿಯೇಟ್ ಮಾಡ್ತಾನೆ. ಅಷ್ಟೇ ಅಲ್ಲ, ನಿಮ್ಮ ಬೆಡ್ರೂಮ್ ಲೈಫಲ್ಲಿ ಆತ ತೊಂದರೆಗಳನ್ನು ಕ್ರಿಯೇಟ್ ಮಾಡ್ತಾನೆ, ಆಟ ಆಡಿಸ್ತಾನೆ ನಿಮ್ಮನ್ನ. ಅದರ ಜೊತೆಗೆ 12ನೇ ಮನೆ ರಾಹು ಇದ್ದಾನೆ, 11ನೇ ಮನೆ ರಾಹು, 12ನೇ ಮನೆ ರಾಹು, 10ನೇ ಮನೆ ರಾಹು ಅಥವಾ 9ನೇ ಮನೆ ರಾಹು, ನೀವೇನಾದ್ರೂ ವಿದೇಶ ಪ್ರಯಾಣ ಮಾಡಿದ್ರಿ ಅಂದಾಗ ಈ ಸಮಸ್ಯೆ ಬೇಡ, ತುಂಬಾ ಒಳ್ಳೆ ರಿಸಲ್ಟ್ ಅನ್ನ ಕ್ರಿಯೇಟ್ ಮಾಡಿಯೇ ಮಾಡ್ತಾನೆ. ಅವಾಗ ಈ ಸಮಸ್ಯೆಗಳು ಏನ್ ಬರಬೇಕು, ಆ ಸಮಸ್ಯೆಗಳು ಅಷ್ಟು ಬಾರದ ಹಾಗೆ ಆತ ನಿಮ್ಮನ್ನ ಪ್ರೊಟೆಕ್ಷನ್ ಅಲ್ಲಿ ಇಟ್ಕೊಳ್ತಾನೆ. ಇನ್ನು ಈ ರಾಹುವಿನ ಎನರ್ಜಿಯನ್ನು ಹೇಗೆ ಕಂಟ್ರೋಲ್ ಮಾಡ್ಬೋದು ನೋಡಿ, ಒಂದು ಉದಾಹರಣೆ ಕೊಡ್ತೇನೆ ನಿಮ್ಗೆ. ಇಲ್ಲೇನಾಗುತ್ತೆ ಗೊತ್ತಾ, ಈಗ ಕೆಲವರು ಕಂಪ್ಲೇಂಟ್ ಮಾಡ್ತಾರೆ, ಸರ್ ನಂಗೆ ಯಾವುದೇ ಕೆಲಸ ಆಗ್ತಾ ಇಲ್ಲ, ಎಲ್ಲ ಕೊನೆ ಹಂತದವರೆಗೆ ಬಂದೆಲ್ಲ ಅದರಲ್ಲಿ ಏನು ಫೇಲ್ಯೂರ್ ಆಗುತ್ತೆ ಹಾಗೆ. ಹಾಗಾದ್ರೆ ಅಲ್ಲಿ ಎಲ್ಲೋ ಒಂದ್ ಕಡೆ ನಿಮ್ಮ ಮನೆಯ ಸೌತ್ ವೆಸ್ಟ್ ನೈಋತ್ಯದ ಭಾಗ ತೊಂದರೆಗೊಳಗಾಗಿದೆ ಅಂತ ಒಂದು ಇಂಡಿಕೇಶನ್ ಇರ್ತದೆ, ಅದನ್ನ ಸರಿ ಮಾಡ್ಕೊಳ್ಬೇಕಾಗಿತ್ತು. ಕೆಲವರು ಏನ್ ಮಾಡ್ತಾರೆ, ಅವರ ಒಂದು ಟೇಬಲ್ ಇರ್ತದೆ, ಅಂದ್ರೆ ಅವರು ಏನು ಕೆಲಸ ಮಾಡ್ತಾರೆ ಟೇಬಲ್, ಆ ಟೇಬಲ್ನಲ್ಲಿ ಒಂದಷ್ಟು ಪುಸ್ತಕ, ಒಂದಷ್ಟು ಪೇಪರ್, ಇನ್ನೊಂದಷ್ಟು ಏನು ಪೆನ್ನು, ಇನ್ನೊಂದಷ್ಟು ಏನು ಅದನ್ನ ಸ್ಪ್ರೆಡ್ ಮಾಡಿ ಇಟ್ಟಿರ್ತಾರೆ ಎಲ್ಲಾ ಕಡೆ ಕೂಡ ಅಲ್ವಾ, ಒಂದು ಅಂದವಾಗಿ ಅಥವಾ ಶಿಸ್ತುಬದ್ಧವಾಗಿರೋ ಎಲ್ಲ ಸ್ಪ್ರೆಡ್ ಮಾಡಿ ಇಟ್ಟಿರ್ತಾರೆ. ಆವಾಗ ಏನಾಯ್ತು, ಅದು ರಾಹುವಿನ ಎನರ್ಜಿಗೆ ಕನ್ವರ್ಟ್ ಆಯ್ತು. ಈಗ ಏನಾಯ್ತು, ಆ ಟೇಬಲ್ ನಲ್ಲಿ ಕುಳಿತುಕೊಂಡು ನೀವೇ ಯಾವುದೇ ವ್ಯವಹಾರ ಮಾಡಿದ್ರು ಕೂಡ ಮೇ ಬಿ ಅದು ಫೇಲ್ಯೂರ್ ಆಗುವಂತ ಸಾಧ್ಯತೆಗಳು ತೀರಾ ತೀರಾ ಜಾಸ್ತಿ ಸರ್. ಸೊ ಇದು ಅರ್ಥ ಮಾಡ್ಕೊಳ್ಬೇಕು. ಮತ್ತೆ ನಿಮ್ಮ ಟೇಬಲ್ ಎಲ್ಲಿ ನೀವು ಕೂತ್ಕೊಂಡು ಕೆಲಸ ಮಾಡ್ತೀರಾ ಅಥವಾ ಎಲ್ಲಿ ಕೂತ್ಕೊಂಡು ನೀವು ವ್ಯವಹಾರ ಮಾಡ್ತೀರಾ, ಆ ಟೇಬಲ್ ಅನ್ನು ಅಷ್ಟೇ ಸ್ವಚ್ಛವಾಗಿ ಇಟ್ಕೊಳ್ಬೇಕಾಗುತ್ತೆ, ಶಿಸ್ತುಬದ್ಧವಾಗಿ ಇಟ್ಟುಕೊಳ್ಬೇಕಾದಂತಹ ಅನಿವಾರ್ಯತೆ ನಿಮ್ಮ ಪಾಲಿಗಂತೂ 100% ಇದೆ. ರಾಹುವಿನ ಎನರ್ಜಿಯಲ್ಲಿ ಇರ್ತದೆ ಈ ಪಾರ್ಟ್, ಈ ತಲೆಯ ಪಾರ್ಟ್, ಈ ತಲೆಯ ಪಾರ್ಟ್ ಅಂತ ಏನು, ಇದು ರಾಹುವಿನ ಎನರ್ಜಿ, ಅದರ ಕೆಳಗಿರುವಂಥ ಕೇತುವಿನ ಎನರ್ಜಿ. ಈ ಪಾರ್ಟ್ ಅಂದಾಗ ಏನಾಗುತ್ತೆ ನಿಮಗೆ ವಿಶೇಷವಾಗಿ ನಿಮ್ಮ ಮೈಂಡ್, ಅದು ಮನಸ್ಸಿನ ಮೇಲೆ ವಿಶೇಷ ಪರಿಣಾಮವನ್ನ ಯಾರು ರಾಹು ಮಹಾರಾಜ ಬೀರಿಯೇ ಬೀರ್ತಾನೆ. ಹಾಗಾದ್ರೆ ಇಲ್ಲೇನಾಗುತ್ತೆ, ಇಲ್ಲಿ ಕಾನ್ಷಿಯಸ್ ಮೈಂಡ್, ಕಾನ್ಷಿಯಸ್ ಮೈಂಡ್ ಯಾರಿಗೆ ಸಂಬಂಧಪಟ್ಟಂತೆ? ಬುಧನಿಗೆ ಸಂಬಂಧಪಟ್ಟಂತೆ. ಸಬ್ ಕಾನ್ಷಿಯಸ್ ಮೈಂಡ್ ಬಂದು ಚಂದ್ರನಿಗೆ ಸಂಬಂಧಪಟ್ಟಂತೆ. ರಾಹು ಮಹಾರಾಜ ಏನ್ ಮಾಡ್ತಾನೆ, ನಿಮ್ಗೆ ಆ ಮೈಂಡ್ ಅಲ್ಲಿ ದಿನಕ್ಕೊಂದು ಒಂದಷ್ಟು ಥಾಟ್ಸ್ ಅನ್ನ ಜನರೇಟ್ ಮಾಡ್ತಾನೆ. ಆ ವಿಶೇಷ ರೀತಿಯಲ್ಲಿ ಆ ಥಾಟ್ಸ್ ಅಲ್ಲಿ ಯಾವ ಥಾಟ್ಸ್ ಚೆನ್ನಾಗಿದೆ ಅಥವಾ ಒಳ್ಳೇದಿದೆ ಕೆಟ್ಟದಿದೆ ಎಂಬುದನ್ನ ಬುಧ ವಿಮರ್ಶೆಗೆ ಒಳಪಡಿಸ್ತಾನೆ. ಮತ್ತೆ ನಿಮ್ಮ ಸುಪ್ತ ಮನಸ್ಸಿಗೆ ಅಂದ್ರೆ ಚಂದ್ರನಲ್ಲಿ ಕಳಿಸ್ಕೊಡ್ತಾನೆ, ಅಲ್ಲಿಂದ ಅದು ಮ್ಯಾನಿಫೆಸ್ಟೇಷನ್ಗೆ ಒಳಗಾಗುತ್ತೆ. ಹಾಗಾದ್ರೆ ಈ ಒಂದು ರಾಹುವಿನಲ್ಲಿ ಬರತಕ್ಕಂಥ ಥಾಟ್ಸೇ ಚೆನ್ನಾಗಿರ್ಬೇಕಂದ್ರೆ ಜಾತಕದಲ್ಲಿ ಬುಧ ತುಂಬಾ ಚೆನ್ನಾಗಿರ್ಬೇಕು ಸರ್. ಬುಧ ಚೆನ್ನಾಗಿರ್ಬೇಕಾದ್ರೆ ನಿಮ್ಮ ಕಮ್ಯುನಿಕೇಶನ್ ಚೆನ್ನಾಗಿರ್ಬೇಕಾಗುತ್ತೆ, ಸಂಬಂಧಗಳನ್ನ ತುಂಬಾ ಚೆನ್ನಾಗಿ ಮೇಂಟೈನ್ ಮಾಡಬೇಕಾದಂತಹ ಅನಿವಾರ್ಯತೆ ನಿಮ್ಮ ಪಾಲಿಗಂತೂ ಖಂಡಿತ ಉಂಟು. ಇದು ಪರಿಹಾರ ಅಂತ ಹೇಳ್ತೇನೆ. ಅದಕ್ಕೋಸ್ಕರ ನಿಮ್ಮ ಸಂಬಂಧಗಳನ್ನು ಬಹಳ ಚೆನ್ನಾಗಿ ಮೇಂಟೈನ್ ಮಾಡಿ, ಮಾತಾಡುವಾಗ ಬಹಳ 100 ಬಾರಿ ಯೋಚನೆ ಮಾಡಿ ಮಾತಾಡಿ ಅಂತ ಹೇಳ್ತೇನೆ. ಅನ್ಯಥಾ ನಿಮ್ಗೆ ಎಲ್ಲೊಂದ್ ಕಡೆ ಬುಧ ಕೆಟ್ಟೋದ ಅಂದಾಗ ನಿಮ್ಮ ವ್ಯವಹಾರ ಕೂಡ ಕೆಟ್ಟೋಗುತ್ತೆ, ಹಣಕಾಸು ಕೆಟ್ಟೋಗುತ್ತೆ, ಆನಂತರ ನಿಮ್ಮ ಎಲ್ಲ ರಿಶ್ತೆ ಅಂದ್ರೆ ನಿಮ್ಮ ಎಲ್ಲ ಬಾಂಧವ್ಯನೂ ಕೆಟ್ಟೋಗುತ್ತೆ, ನಿಮ್ಗೆ ಬ್ಲಡ್ ಇದು ಆ ಸ್ಕಿನ್ ರಿಲೇಟೆಡ್ ಸಮಸ್ಯೆ ಬರುತ್ತೆ, ರಕ್ತ, ಅನಂತರ ನಿಮ್ಗೆ ನಪುಂಸಕತೆಯ ಸಮಸ್ಯೆ ಕೂಡ ಬರುತ್ತೆ, ಆ ವೆರಿಕೋಸ್ ವೇನ್ಸ್ ಕೂಡ ಬರುತ್ತೆ, ನರದೋಷ ಕೂಡ ಬರುತ್ತೆ, ನಪುಂಸಕತೆ ಕೂಡ ಬರುತ್ತೆ, ಎಲ್ಲ ಬರ್ಲಿಕ್ಕೆ ಶುರುವಾಗುತ್ತೆ. ಹಾಗಾದ್ರೆ ಬುಧನನ್ನ ಚೆನ್ನಾಗಿ ಇಟ್ಕೊಳ್ಳಿಕ್ಕೆ ಇರುವಂತ ಏಕೈಕ ಉಪಾಯ ನಿಮ್ಮ ಕಮ್ಯುನಿಕೇಶನ್. ನೀವೆಷ್ಟು ಚೆನ್ನಾಗಿ ಕಮ್ಯುನಿಕೇಟ್ ಮಾಡ್ತೀರಾ, ಎಷ್ಟು ಚೆನ್ನಾಗಿ ಜನರನ್ನ ನೀವು ನಿಮ್ಮ ಅಂದ್ರೆ ನಿಮ್ಮವ್ರ ತರನೇ ಅವ್ರನ್ನ ನೋಡ್ಕೊಳ್ತೀರಾ ಅಲ್ವಾ, ಆ ಸ್ವೀಟ್ ಆಗಿ ಮಾತಾಡಿ ಅವ್ರನ್ನ ನಿಮ್ಮ ಬಳಿಗೆ ಸೆಳೆದುಕೊಳ್ಳುವಂತಹ ಒಂದು ಯುಕ್ತಿಯನ್ನ ಪ್ರಯೋಗ ಮಾಡ್ತೀರಾ, ಅವಾಗ ಬುಧ ಕಂಟ್ರೋಲ್ ಆಗ್ತಾನೆ. ಬುಧ ಕಂಟ್ರೋಲ್ ಆದಾಗ ಏನಾಗುತ್ತೆ, ಥಾಟ್ ಪ್ಯಾಟರ್ನ್ ಕಂಟ್ರೋಲ್ ಆಗುತ್ತೆ, ರಾಹು ಆಟೋಮೆಟಿಕ್ಲಿ ಕಂಟ್ರೋಲ್ ಆಗ್ತಾನೆ. ಇದೊಂದು ಟೆಕ್ನಿಕ್ ಅಂತ ಹೇಳ್ತೇನೆ, ಯಾರು ಕೂಡ ಇದನ್ನ ಬಳಸಿ ನೋಡ್ಬೋದು. ರಾಹು ಅಂದ್ರೆ ನಾವೇನ್ ಮಾಡ್ತೇವೆ, ಸರ್ಪ ಅಂತ ಕರಿತೇವೆ. ಸರ್ಪ ಅಂದ್ರೆ ನಾಗ. ಓಕೆ, ಅದಕ್ಕೇನೆ ಯಾವಾಗ ನಿಮ್ಗೆ ನಾಗದೋಷ ಕಾಡ್ತಾ ಉಂಟು ಅಥವಾ ನಿಮ್ಗೆ ಈ ತರ ಮೋಸ ಆಗಿರ್ತೀರಾ, ತೊಂದರೆ ಆಗಿರ್ತದೆ, ಕೆಲಸನೇ ಆಗಲ್ಲ, ಮದುವೆ ಆಗಿಲ್ಲ, ಮಕ್ಕಳ, ಅವಾಗ ನಾವು ಹೆಚ್ಚಾಗಿ ಏನ್ ಹೇಳ್ತಾರೆ, ನಾಗದೇವರ ಸೇವೆ ಮಾಡಿ ಅಥವಾ ಸುಬ್ರಹ್ಮಣ್ಯಕ್ಕೆ ಹೋಗಿ ಯಾವುದೋ ಒಂದು ರೂಪದ, ಅಥವಾ ನಿಮ್ಮ ಮೂಲ ನಾಗದೇವರೆಲ್ಲಿದ್ದಾರೆ ಅಲ್ಲಿ ಹೋಗಿ ನೀವು ಅಭಿಷೇಕ ಮಾಡಿಸಿ. ಯಾಕೆ ಹಾಗೆ? ಯಾಕಂದ್ರೆ ಈ ಒಂದು ಸರ್ಪ ಅಂತ ಏನಿರ್ತದಲ್ಲ, ಸರ್ಪ ನಾಗ, ಈ ನಾಗನ ಎನರ್ಜಿ ಏನಿದೆ ಕೋಲ್ಡ್ ಬ್ಲಡೆಡ್ ಎನರ್ಜಿ ಅದ್ರದ್ದು. ಅದು ನಾಗ ಏನ್ ಮಾಡುತ್ತೆ, ಅದು ಎಲ್ಲಿ ತಂಪು ಜಾಗ ಉಂಟು ಅಲ್ಲಿ ಮಾತ್ರ ಹೋಗುತ್ತೆ, ಅದು ಹುಡುಕಾಡ್ಕೊಂಡು ತಂಪು ಜಾಗನೇ ಬೇಕು ಅದಕ್ಕೆ. ಈ ಆವೆ ಮಣ್ಣು ಇದೆಯಲ್ವ, ಇದು ಸ್ಮೂತ್ ಆದ ಆವೆ ಮಣ್ಣು ಎಲ್ಲಿ ಉಂಟು ಅಲ್ಲಿನೇ ಹುಡುಕಿ ಆ ತಂಪು ಜಾಗದಲ್ಲಿನೇ ವಿಶೇಷ ರೀತಿಯಲ್ಲಿ ಸವಾರಿ ಮಾಡುತ್ತೆ. ಅದಕ್ಕೋಸ್ಕರ ಏನಾಗುತ್ತೆ, ಯಾವಾಗ ನಾವು ನಾಗದೇವರ ಸೇವೆಯನ್ನ ಮಾಡ್ತಾ ಮಾಡ್ತಾ ಹೋಗ್ತೇವೆ, ನಾಗದೇವರನ್ನ ತುಂಬಾನೇ ಅಭಿಷೇಕ ಮಾಡಿಸ್ತೇವೆ, ಆರಾಧನೆ ಮಾಡ್ತೇವೆ, ವಿಶೇಷವಾಗಿ ಈ ಪಂಚಮಿಯ ದಿನದಂದು ಹೋಗಿ ಅದಕ್ಕೆ ಹಾಲಿನ ಅಭಿಷೇಕ ಮಾಡಿಸ್ತೇವೆ, ಅಥವಾ ಎಳನೀರನ್ನ ಕೊಟ್ಟು ಅಭಿಷೇಕ ಮಾಡಿ ಏನ್ ಬೇಕಾದ್ರೂ ಕೂಡ. ಅವಾಗ ಏನಾಗುತ್ತೆ, ಆ ನಾಗನ ಕೋಲ್ಡ್ ಬ್ಲಡೆಡ್ ಅಲ್ವಾ, ಅಂದ್ರೆ ಆ ಕೂಲ್ನೆಸ್ ಏನುಂಟು ನಮ್ಮಲ್ಲಿ ಬರ್ಲಿಕ್ಕೆ ಶುರುವಾಗುತ್ತೆ. ಆ ಕೂಲ್ನೆಸ್ ಬಂದಾಗ ಏನಾಗುತ್ತೆ, ನಿಮ್ಮ ಜಾತಕದ ರಾಹು ಕೂಲ್ ಆಗ್ಬಿಡ್ತಾನೆ, ತಂಡ ಆಗ್ಬಿಡ್ತಾನೆ. ಅವಾಗ ಏನಾಗುತ್ತೆ, ಅಲ್ಲಿಂದ ಏನ್ ಸಮಸ್ಯೆ ಬರ್ಬೇಕು ಅದು ಬರಲ್ಲ. ಇನ್ನೊಂದು ಮಾತ್ರ ನೆನ್ಪಿಟ್ಕೊಳ್ಬೇಕು, ರಾಹುವಿಗೆ ವಿಶೇಷವಾಗಿ ಶತ್ರುವಾಗಿರುವಂತ ಗ್ರಹ ಬಂದು ಜಾತಕದಲ್ಲಿ ಕುಜ. ಈಗ ಬುಧ ಕೂಡ ಇದ್ದಾನೆ, ಅದೊಂದು ವಿಷಯ ಬೇರೆ. ಮೊದಲೇ ಹೇಳಿದೆ ಬುಧನನ್ನು ಹೇಗೆ ಕಂಟ್ರೋಲ್ ಮಾಡ್ಕೋಬೇಕಂತ. ಇನ್ನೊಂದಿದ್ದಾನೆ ಕುಜ. ಈ ಕುಜ ಅಂದ್ರೆ ಏನು, ಕುಜ ಏನ್ ಮಾಡ್ತಾನೆ ಅಂದ್ರೆ ನಿಮ್ಗೆ ವಿಪರೀತ ಸಿಟ್ಟನ್ನ ಕ್ರಿಯೇಟ್ ಮಾಡ್ತಾನೆ. ಯಾರಾದ್ರೂ ಮಾತಾಡ್ಲಿಕ್ಕಿಲ್ಲ, ಸಡನ್ ಔಟ್ ಬಸ್ಟ್ ಯಾವುದೇ ರೂಪದಲ್ಲಿ ಕೂಡ ಬರ್ಲಿಕ್ಕೆ ಶುರುವಾಯ್ತು, ತೊಂದರೆ ಕ್ರಿಯೇಟ್ ಆಯ್ತು. ಯಾವಾಗ್ಲೂ ಕೂಡ ನಿಮ್ಮ ಮಾತುಗಾರಿಕೆ ಏನುಂಟು ಅದು ಒಂಥರ ಬೈಗುಳದ ತರನೇ ಇರ್ತದೆ, ನನಗೆಲ್ಲ ಗೊತ್ತುಂಟು, ನೀವೇನು ಹೇಳೋದು, ಹಾಗೆ ಹೀಗೆ ಎಲ್ಲವೂ ಕೂಡ ಎಲ್ಲ ರೀತಿಯಲ್ಲಿ ಕೂಡ. ಅದು ನಿಮ್ಮ ಮನೆಯಲ್ಲಿರುವಂತಹ ಹೆಂಡತಿ ಮಕ್ಕಳ ಜೊತೆಗಿರ್ಬೋದು, ಗಂಡನ ಜೊತೆಗಿರ್ಬೋದು, ತಂದೆ ತಾಯಿಗಳ ಜೊತೆಗಿರ್ಬೋದು, ಕಮ್ಯುನಿಕೇಟ್ ಮಾಡುವಾಗಿರ್ಬೋದು. ಈ ತರ ನೀವೇನಾದ್ರೂ ರೊಚ್ಚಿಗೆದ್ದು ಮಾತಾಡ್ತಾ ಇದ್ರೆ ಅವಾಗ ರಾಹು ಕಂಪ್ಲೀಟ್ ಆಗಿ ಕೆಟ್ಟೋಗ್ತಾನೆ. ಅವಾಗ ಏನಾಗುತ್ತೆ, ರಾಹುಗೇನು ಕೋಲ್ಡ್ ಎನರ್ಜಿ ಬೇಕು, ಯಾವ ರೀತಿಯ ಒಂದು ಕೂಲಿಂಗ್ ಎನರ್ಜಿ ಬೇಕು, ಆ ಕೂಲಿಂಗ್ ಎನರ್ಜಿಯಲ್ಲಿ ಇರುವುದಿಲ್ಲ. ಆವಾಗ ರಾಹು ಏನ್ ಮಾಡ್ತಾನೆ, ಬಿಗಡಾಯಿಸ್ಬಿಡ್ತಾನೆ. ಆವಾಗ ಆತ ಹುಡುಕ್ತಾನೆ ಎಲ್ಲಿ ನಿನಗೆ ಮೋಸ ಮಾಡ್ಲಿಕ್ಕೆ ಸಾಧ್ಯ ಅಲ್ಲೆಲ್ಲ ಮೋಸ ಮಾಡಿಸ್ತಾನೆ ಅಂತ. 100% ಆತ ಮೋಸ ಮಾಡಿಸ್ತಾನೆ ಸರ್. ಅದು ರಾಹು ಎಲ್ಲಿದ್ದಾನೋ ಅಲ್ಲಿಂದಲೇ ಮಾಡಿಸ್ತಾನೆ. ಈಗ ನಾಲ್ಕನೇ ಮೇಲೆ ರಾಹು ಇದ್ದಾನೆ, ಭೂಮಿ ವಿಚಾರ ಹೋಯ್ತು. ಈಗ ಎರಡನೇ ಮೇಲೆ ರಾಹು ಇದ್ದಾನೆ, ನಿಮ್ಮಲ್ಲಿ ವಿಪರೀತ ಕೋಪ ಇದೆ, ಹಣಕಾಸಿನ ವಿಚಾರಗಳಂತೂ ಟೋಟಲಿ ಸ್ಪಾಯ್ಲ್ ಆಯ್ತು, ಈಗ ಎಲ್ಲ ರೀತಿ ತೊಂದರೆಗೆ ಆಯ್ತು. ಏಳನೇ ಮನೇಲಿ ರಾಹು ಇದ್ದಾನೆ, ನಿಮ್ಗೆ ವಿಪರೀತ ರೀತಿಯಲ್ಲಿ ಸಿಟ್ಟು ಬರ್ತಾ ಉಂಟು, ನಿಮ್ಗೆ ಕಂಟ್ರೋಲ್ ಮಾಡ್ಲಿಕ್ಕೆ ನಿಮ್ಮ ಮದುವೆ ಜೀವನ ಟೋಟಲಿ ಸ್ಪಾಯ್ಲ್ ಆಯ್ತು. ಈಗ ಬಲೆ ಗಂಡ ಹೆಂಡತಿ ಒಟ್ಟಿಗೆ ಇರ್ಬೋದು, ಬಟ್ ಇದ್ರೂ ಕೂಡ ನೀವು ಬೇರೆ ಬೇರೆ ಈ ಪರಿಸ್ಥಿತಿ ಕ್ರಿಯೇಟ್ ಮಾಡಿದ್ರೆ, ಹಾಗಾದ್ರೆ ನೀವೇನ್ ಮಾಡ್ಬೇಕು? ಅದಕ್ಕಿರುವ ಏಕೈಕ ಉಪಾಯ ಮೆಡಿಟೇಷನ್. ಓಕೆ, ಅದಕ್ಕೆ ಯಾರಿಗೆಲ್ಲ ಈ ಒಂದು ರಾಹುವನ್ನ ಕಂಟ್ರೋಲ್ ಮಾಡ್ಕೊಳ್ಬೇಕು, ನಾನು ಹೇಳ್ತೀನಿ ಬೆಳಿಗ್ಗೆ ಮತ್ತೆ ಸಂಜೆ ಅರ್ಧ ಗಂಟೆ ಆದ್ರೂ ಸರಿನೇ ಉಸಿರಿನ ಮೇಲೆ ಗಮನ ಕೊಟ್ಟು ಮೆಡಿಟೇಷನ್ ಮಾಡಿ. ಇನ್ನೇನಾದ್ರೂ ರೇಖಿ ಈಕಿ ಕಲ್ತಿದ್ರೆ ಇಷ್ಟ ಮಚ್ ಬೆಟರ್, ತುಂಬಾ ಚೆನ್ನಾಗಿರ್ತದೆ. ಅಥವಾ ಯಾರ್ದೋ ದೀಕ್ಷೆ ಪಡ್ಕೊಂಡಿದ್ರೆ ತುಂಬಾ ಚೆನ್ನಾಗಿರ್ತದೆ. ಆದಷ್ಟು ನಿಮ್ಮ ಮೈಂಡ್ ಈ ಪಾರ್ಟನ್ನು ಆದಷ್ಟು ಕೂಲಾಗಿ ಇಟ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ, ಕಾಮಾಗಿ ಇಟ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ. ನೋಡಿ, ಒಂದು ಮಾತ್ರ ನೆನ್ಪಿಟ್ಕೊಳ್ಳಿ, ಎಷ್ಟು ನೀವು ಕೋಪಿಸ್ಕೊಳ್ತೀರಾ, ಎಷ್ಟು ನಿಮ್ಮಲ್ಲಿ ಕೋಪ ಬರುತ್ತೆ, ಎಷ್ಟು ನಿಮ್ಮಲ್ಲಿ ದಾದಾಗಿರಿಯ ಪಾರ್ಟ್ ಇರ್ತದೆ. ನಾನು ಹುಲಿ ಹೊಡೆದಿದ್ದೇನೆ, ಕಾಗೆ ಹೊಡೆದಿದ್ದೇನೆ, ನನಗೆ ಯಾರು ಕ್ಯಾರಲ್ಲ ಸರ್, ಯಾವುದು ಕೆಲಸನೇ ಮಾಡಲ್ಲ ಸರ್, ದೇವರಾಣೆಗೂ ಕೆಲಸ ಮಾಡಲ್ಲ ಸರ್. ನೀವು ಸುಮ್ಮನೆ ಎಗರಾಡ್ತೀರಾ. ಎಷ್ಟು ಕಾಮಾಗಿರ್ತೀರಾ, ಎಷ್ಟು ಕೂಲ್ ಆಗಿರ್ತೀರಾ, ಅಷ್ಟೇ ಮರ್ಯಾದೆ ನಿಮಗೆ, ಅಷ್ಟೇ ಎಲ್ಲ ಕೆಲಸ ಕಾರ್ಯಗಳು ನಡೀಲಿಕ್ಕೆ ಶುರುವಾಗುತ್ತೆ. ಅಷ್ಟೇ ಅಲ್ಲ, ನಿಮಗೆ ಕೋರ್ಟ್ ಕಚೇರಿ ಸಮಸ್ಯೆ ಇದೆ, ಅದು ನಿವಾರಣೆ ಆಗ್ಲಿಕ್ಕೆ ಶುರುವಾಗುತ್ತೆ, ದಾರಿ ಕಂಡು ಬರುತ್ತೆ. ನೀವೇನ್ ಮಾಡ್ಬೇಕಂತ ಒಂದು ವೇಳೆ ನ್ಯಾಯಯುತವಾಗಿದ್ರೆ, ನ್ಯಾಯಯುತವಾಗಿಲ್ಲ ಅಂದ್ರೆ ಅದು ಪ್ರಾಬ್ಲಮ್ ಆಗುತ್ತೆ. ಓಕೆ, ಆನಂತರ ಮದುವೆ ವಿಚಾರದಲ್ಲಿ ಸಮಸ್ಯೆ ಇದೆ, ಅದಕ್ಕೆ ದಾರಿ ಕಂಡು ಬರುತ್ತೆ. ಹಣಕಾಸಿನ ವಿಚಾರ ಸಮಸ್ಯೆ ಇದೆ, ಅದಕ್ಕೆ ದಾರಿ ಕಂಡು ಬರುತ್ತೆ. ಸಾಲ ಆಗಿದೆ, ಮೋಸ ಆಗಿದೆ, ದುಡ್ಡು ಯಾರೋ ಕೊಡ್ತಾ ಇಲ್ಲ, ಅದಕ್ಕೆ ದಾರಿ ಕಂಡು ಬರುತ್ತೆ. ಇದು 100% ಕಂಡು ಬರುತ್ತೆ ಸರ್. ಅದಕ್ಕೋಸ್ಕರ ಏನ್ ಮಾಡ್ಬೇಕು, ಪ್ರತಿದಿನ ಮಾತಾಡ್ಬೇಕಾದ್ರೆ ಕಾಮಾಗಿದ್ದು ಕೂಲ್ ಆಗಿದ್ದುಕೊಂಡು ಶಾಂತ ರೀತಿಯಲ್ಲಿ ವರ್ತನೆ ಮಾಡ್ಬೇಕು ಸರ್. ಎಷ್ಟು ಶಾಂತ ರೀತಿಯಲ್ಲಿ ವರ್ತನೆ ಮಾಡ್ತೀರಾ, ಜಾತಕದ ಮಂಗಳ ಏನಿರ್ತಾನೆ ಆತ ಕೂಲಾಗ್ಬಿಡ್ತಾನೆ, ರಾಹು ಮಹಾರಾಜ ತನ್ನ ಕೆಲಸವನ್ನ ಮಾಡ್ತಾನೆ. ಈಗ ರಾಹು ಮಹಾರಾಜ ಯಾವ ತರ ಅಬಂಡೆಂಟ್ ಕ್ರಿಯೇಟ್ ಆಗ್ಬೇಕು ನಿಮ್ಗೆ ಅದನ್ನ ಮಾಡ್ತಾನೆ. ಆತನಿಂದ ಏನ್ ಸಮಸ್ಯೆ ಕ್ರಿಯೇಟ್ ಆಗಿದೆ, ಈಗ ಆತನಿಗೆ ಕರೆಕ್ಟ್ ಆಗಿ ದಾರಿ ಕಾಣ್ತಾ ಉಂಟು, ಏನ್ ಮಾಡ್ಬೇಕಂತ ಆತ ನಿಮ್ಗೆ ದಾರಿ ತೋರಿಸ್ಕೊಡ್ತಾನೆ, ಏನು ಸಮಸ್ಯೆ ಆಗಲ್ಲ. ನೋಡಿ, ಇದು ನನ್ನ ಸ್ವಂತ ಅನುಭವ ಕೂಡ. ನಾನು ನನ್ನ ಕ್ಲಾಸಲ್ಲಿ ಎಷ್ಟು ಜನ ನನ್ನ ಜೊತೆಗೆ ಸ್ಟೂಡೆಂಟ್ಸ್ ಇದ್ದಾರೆ, ಈಗ ಕೂಡ ನನ್ನ Astrology ಕ್ಲಾಸಲ್ಲಿ 103 ಮಂದಿ ಕಲಿತಾ ಇದ್ದಾರೆ ಈಗಲೂ ಕೂಡ. ಅದು ಕೂಡ ದೇಶ ವಿದೇಶದಿಂದ ಇರ್ತಾರೆ, ಅರ್ಥ ಆಯ್ತಾ? ಸೊ ಅವ್ರಿಗೆಲ್ಲ ಇದನ್ನೇ ನಾನು ಹೇಳಿಕೊಡ್ತೇನೆ. ದಯವಿಟ್ಟು ನಿಮ್ಮ ಎನರ್ಜಿಯನ್ನ ಅಷ್ಟು ಕಾಮಾಗಿ ಕೂಲಾಗಿ ಇಟ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ. ಲೈಫಲ್ಲಿ ಬರ್ತಕ್ಕಂಥ ಎಲ್ಲ ಸಮಸ್ಯೆಗಳು ಇಲ್ಲಿಂದ ಸಾಲ್ವ್ ಆಗ್ಲಿಕ್ಕೆ ಶುರುವಾಗುತ್ತೆ. ಅಷ್ಟೇ ಅಲ್ಲ, ದಾರಿ ಕಂಡು ಬರುತ್ತೆ ನಿಮ್ಮ ಲೈಫಲ್ಲಿ. ಅದು ಏನು ಏಳಿಗೆಯನ್ನು ಪಡಿಬೇಕು, ಅದಕ್ಕೆ ರಾಹು ಮಹಾರಾಜ ಸಮೇತ ನಿಮಗೆ ಒಳ್ಳೆ ರಿಸಲ್ಟ್ ಅನ್ನು ಕೊಡ್ತಾನೆ. ಯಾವ ತರ ನೀವು ದ್ವಂದ್ವದಲ್ಲಿ ಬೀಳ್ತೀರಾ ಅದೆಲ್ಲ ಖತಮ್ ಆಗ್ಬಿಡುತ್ತೆ. ಸೊ ಅರ್ಥ ಆಯ್ತು ಅಂತ ಇಟ್ಕೊಳ್ತೇನೆ. ಸೊ ಇದು ರಾಹುವಿನ ಎನರ್ಜಿಯನ್ನ ಕಂಟ್ರೋಲ್ ಮಾಡ್ಲಿಕ್ಕೆ ಇರುವಂತಹ ಏಕೈಕ ಉಪಾಯ ಅಂತ ಹೇಳ್ತೇನೆ. ಬಹಳ ಚೆನ್ನಾಗಿ ವರ್ಕ್ ಆಗುತ್ತೆ ಸರ್. ಹಾ, ಇನ್ನು ಬೇಕು ಸುಬ್ರಹ್ಮಣ್ಯಕ್ಕೆ ಹೋಗಿ ನಾನು ಆಶ್ಲೇಷ ಪೂಜೆ ಕೊಡಿಸ್ತೇನೆ, ಖಂಡಿತ ಮಾಡಿಸಿ.
ಸರ್ಪ ಸಂಸ್ಕಾರ ಮಾಡಿಸ್ತೇನೆ, ನೀವು ಖಂಡಿತ ಮಾಡಿಸಿ, ಯಾರಾದ್ರೂ ಹೇಳಿದ್ದಿದ್ರೆ ಖಂಡಿತ ಮಾಡಿಸಿ. ಆನಂತರ ನಿಮ್ಮ ಮೂಲ ನಾಗ ಅಂದ್ರೆ ನಿಮ್ಮ ಕುಟುಂಬದ ನಾಗದೇವರು ಯಾರಿರ್ತಾರೆ ಅಥವಾ ನಿಮ್ಮ ಅಕ್ಕಪಕ್ಕದಲ್ಲಿ ನಾಗದೇವರು ಯಾರಿರ್ತಾರೆ, ಅಲ್ಲಿ ಪಂಚಮಿಗೆ ಅಥವಾ ಯಾವತ್ತಾದ್ರೂ ಹೋಗಿ ಅಲ್ಲಿ ಅಭಿಷೇಕ ಮಾಡಿಸ್ಕೊಂಡು ಬನ್ನಿ ಪ್ರತಿ ಬಾರಿ ಕೂಡ. ಸೊ ಇದು ನಿಮಗೆ ಅತ್ಯುತ್ತಮವಾದ ರಿಸಲ್ಟ್ ಅನ್ನು ಕೊಡೋದ್ರಲ್ಲಿ ಡೌಟೇ ಇಲ್ಲ ಸರ್. ಮತ್ತೆ ನಿಮಗೆ ಅದರಲ್ಲಿ ಹೆದರುವಂತ ಅವಶ್ಯಕತೆಗಳಿಲ್ಲ. ಯಾಕಂದ್ರೆ ಇನ್ನೊಂದು ವಿಚಾರ ಏನು ಹೇಳಿದೆ ನಾನು ಮೊದಲೇ ಹೇಳಿದ್ದೇನೆ, ರಾಹುವಿನ ಡಿಸ್ಪೋಸಿಟರ್, ರಾಹುವಿನ ರಾಶ್ಯಾಧಿಪತಿ ಯಾರು ಇರ್ತಾನೆ ಆತನಿಗೆ ಪರಿಹಾರ ಮಾಡ್ಬೇಕಂತ ಒಂದೆರಡು ಜಾತಕಗಳನ್ನು ಹಾಕಿ ತೋರಿಸ್ತೇನೆ ನಿಮಗೆ. ಅಲ್ಲಿ ರಾಹು ಯಾವ ತರ ಅವ್ರನ್ನ ಬರ್ಬಾದ್ ಮಾಡಿಬಿಟ್ಟಿದ್ದಾನೆ, ಯಾಕೆ ಮಾಡಿಬಿಟ್ಟಿದ್ದಾನೆ ಅವಾಗ ಗೊತ್ತಾಗುತ್ತೆ ನಿಮಗೆ. ಸೊ ಯಾವ ರೀತಿ ಇದು ಕೆಲಸ ಮಾಡ್ತಾ ಇದೆ ಅಂತ ನಾನು ಹೇಳಿದೆ. ಎಲ್ಲ ಟೆಕ್ನಿಕ್ ಅನ್ನ ಫಾಲೋ ಮಾಡಿ ಒಂದೆರಡು ಜಾತಕವನ್ನ ಈಗಲೇ ತೋರಿಸ್ಬಿಡ್ತೇನೆ. ಸರ್, ಇಲ್ಲೊಂದು ಜಾತಕ ಇದೆ, ಇದೊಂದು ಲೇಡಿ ಜಾತಕ. ಈ ಜಾತಕದಲ್ಲಿ 10,000 ರಾಹು ಇದ್ದಾನೆ. ಓಕೆ, 10,000 ರಾಹು ಮಹಾರಾಜ ಭ್ರಮಣ ಮಾಡ್ತಾ ಇದ್ದಾನೆ. ಈ 10,000 ರಾಹು ಇರಬೇಕಾದ್ರೆ ಆಕ್ಚುಲಿ ಒಳ್ಳೆ ಲಕ್ಷಣ, ತೊಂದರೆ ಇಲ್ಲ. ಬಟ್ ಅದರ ಡಿಸ್ಪೋಸಿಟರ್ ಆತ ವ್ಯಯಸ್ಥಾನದಲ್ಲಿ ನೀಚ. ಈಗ ಈ ಶನಿಯ ಡಿಸ್ಪೋಸಿಟರ್ ಮೂರನೇ ಮನೆಯಲ್ಲಿ ನೀಚ. ಓಕೆ, ಮೂರನೇ ಮನೆಯಲ್ಲಿ ನೀಚ. ಆ ನಂತರ ಇದರ ಅಧಿಪತಿ ಚಂದ್ರ, ಆತ ಮತ್ತೆ ನಿಮ್ಗೆ ಎಲ್ಲಿ ಬಂದ್ಬಿಟ್ಟ? ಮೀನರಾಶಿಯಲ್ಲಿ ಬಂದ್ಬಿಟ್ಟ. ಓಕೆನಾ? ಮತ್ತೆ ಮೀನರಾಶಿ ಅಧಿಪತಿ ಮತ್ತೆ ಆರನೇ ಮನೆಯಲ್ಲಿ ಬಂದ್ಬಿಟ್ಟ. ಆರನೇ ಮನೆ ಅಧಿಪತಿ ಮತ್ತೆ ಕೇತು ಜೊತೆಗೆ ಬಂದ್ಬಿಟ್ಟ ಶುಕ್ರ. ಓಕೆನಾ? ನೋಡಿ ಇಲ್ಲಿ ಏನಾಗಿದೆ ಗೊತ್ತಾ ಇವ್ರಿಗೆ ಬಹಳ ನೋಡಿ, ನಾನು ಇಷ್ಟು ಹೇಳಿದಂದಾಗ ಇದು ಏನು ಸರ್ಕಿಟ್ ಅಂತ ಹೇಳ್ತಾರೆ. ಈ ಸರ್ಕಿಟ್ ಎಲ್ಲಿಂದ ಕಂಪ್ಲೀಟ್ ಆಗ್ತಾ ಉಂಟು? ಹಾಗಾದ್ರೆ ಎಲ್ಲಿ ಕೂಡ ಆ ಸರ್ಕಿಟ್ಗೆ ಸಂಬಂಧಪಟ್ಟಂತೆ ಒಳ್ಳೆ ರಿಸಲ್ಟ್ ಅಂತ ಇಲ್ಲ, ಎಲ್ಲ ಕಡೆ ಕೂಡ ಮೈನಸ್ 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 ಉಂಟು. ಇವ್ರಿಗೆ ಗಂಡನ ಪ್ರಾಪರ್ಟಿಯ ವಿಚಾರದಲ್ಲಿ ಟೆನ್ಷನ್ ತಗೊಂಡು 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 ಅದು ಸಾಲ್ವೇ ಆಗ್ತಾ ಇಲ್ಲ, ಯಾರು ಮುಂದೆನೆ ಹೋಗ್ತಾ ಇಲ್ಲ, ತನ್ನ ಗಂಡ ಒಬ್ಬನೇ ಹೋಗ್ಬೇಕು, ಯಾರಿಗೂ ಅಗತ್ಯ, ಎಕರೆಗಟ್ಟಲೆ ಭೂಮಿ ಇದೆ, ಯಾರಿಗೂ ಅಗತ್ಯ ಇಲ್ಲ. ಈ ಪರಿಸ್ಥಿತಿಯನ್ನ ಎಣ್ಸಿ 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 ಇವ್ರಿಗೇನಾಗಿದೆ, ಕಿಡ್ನಿ ಡಮಾರ್ ಆಗಿದೆ, ಕಿಡ್ನಿಗೆ ಪ್ರಾಬ್ಲಮ್ ಆಗಿದೆ. ಈಗ ವಾರಕ್ಕೆ 2 ಬಾರಿ ಡಯಾಲಿಸಿಸ್ ಮಾಡಬೇಕಾಗ, ರಾಹು ನೋಡಿ ನೇರ ಶುಕ್ರನ ನೋಡ್ತಾರೆ, ಡಯಾಲಿಸಿಸ್ ಮಾಡಬೇಕಾಗುತ್ತೆ, ತೊಂದರೆಯಲ್ಲಿದ್ದಾರೆ. ಆದ್ರೂ ಕೂಡ ಜಗ್ಗುವುದಿಲ್ಲ ಬಗ್ಗುದಿಲ್ಲ, ಅದು ವಿಷಯ ಬೇರೆ. ಬಟ್ ಇದ್ದಾರೆ, ಸ್ಟ್ರಾಂಗ್ ಇದ್ದಾರೆ. ಬಟ್ ಆ ಪ್ರಾಬ್ಲಮ್ ಅನ್ನ ಈಗಲೂ ಅನುಭವಿಸಿ, ಯಾಕೆ ಅನುಭವಿಸ್ತಾರೆ ಗೊತ್ತಾಯ್ತು? ಯಾಕಂದ್ರೆ ಟೆನ್ಷನ್ ಎಲ್ಲಿ ತಗೊಂಡ್ರು ಅವರು? ಗಂಡನ ಪ್ರಾಪರ್ಟಿ, ನಿಮ್ಮ 10ನೇ ಮನೆ ಗಂಡನ ಪ್ರಾಪರ್ಟಿ, ಅರ್ಥ ಆಗುತ್ತಾ? ನಿಮ್ಮ 10ನೇ ಮನೆ ಏನಿದೆ ಅದು ಗಂಡನ ಪ್ರಾಪರ್ಟಿ. ಹಾಗಾದ್ರೆ ಗಂಡನ ಪ್ರಾಪರ್ಟಿ ವಿಚಾರದಲ್ಲಿ ತೊಂದರೆಯನ್ನು ತಗೊಂಡು ಈಗ ಎಲ್ಲೋ ಒಂದ್ ಕಡೆ ಕಿಡ್ನಿ ರಿಲೇಟೆಡ್ ಪ್ರಾಬ್ಲಮ್ ಅನ್ನ ಆಲ್ಮೋಸ್ಟ್ ಅನುಭವಿಸ್ತಾ ಇದ್ದಾರೆ. ಇಲ್ಲೊಂದು ಜಾತಕ ಇದೆ ನೋಡಿ. ಈ ಜಾತಕದಲ್ಲಿ ರಾಹು ಮಹಾರಾಜ ಇದ್ದಾನೆ, ವ್ಯಯಸ್ಥಾನದಲ್ಲಿದ್ದಾನೆ, ರೈಟಾ? ವ್ಯಯಸ್ಥಾನದಲ್ಲಿ ರಾಹು ಇದ್ದಾನೆ. ಈಗ ರಾಹುವಿನ ದಶೆ ನಡೀತಾ ಉಂಟು. ರಾಹು ತುಂಬಾ ಇನ್ಫ್ಲುಯೆನ್ಸ್ ಅನ್ನು ಯಾವಾಗ ಕ್ರಿಯೇಟ್ ಮಾಡ್ತಾನೆ? ನಮ್ಮ ವಯಸ್ಸು 40ರಿಂದ 49 ರನ್ ಆದಾಗ, ಆನಂತರ ರಾಹು ದಶೆ ರಾಹು ಭುಕ್ತಿ ಬಂದಾಗ. ಇಲ್ಲೇನಾಗುತ್ತೆ, ರಾಹು 12,000 ರಿಸಲ್ಟ್ ಕೊಡ್ತಾ ಇದ್ದಾನೆ, ವ್ಯಯಸ್ಥಾನದಲ್ಲಿದ್ದಾನೆ, ಹಾಗಾದ್ರೆ ವ್ಯಯ ಅಂತೂ ಮಾಡಿಸ್ತಾನೆ. ಈಗ ಅದರ ಅಧಿಪತಿ ನೋಡಿ ಯಾರು, ಅದರ ಅಧಿಪತಿ ಬಂದು ಕುಜ. ಆತ ಏನ್ ಮಾಡ್ತಾನೆ, ಕುಜ ಬುಧನ್ ಜೊತೆಗೆ ಸೇರ್ಕೊಂಡು ಎರಡನೇ ಮನೆಯಲ್ಲಿ ಉನ್ನತ ಸ್ಥಾನದಲ್ಲಿದ್ದಾನೆ, ಅಂದ್ರೆ ಮಕರ ರಾಶಿಯಲ್ಲಿ ಉಚ್ಚನಾಗ್ಬಿಟ್ಟಿದ್ದಾನೆ. ಈಗ ಆತನ ಎನರ್ಜಿ ಹೈ ಲೆವೆಲ್ಗೆ ಹೊರಟೋಯ್ತು. ಓಕೆನಾ? ಹಾಗಾದ್ರೆ 40ರ ನಂತರ ಹಣಕಾಸಿನ ವಿಚಾರದಲ್ಲಿ, ಯಾಕಂದ್ರೆ ವ್ಯಯಸ್ಥಾನದಲ್ಲಿ ರಾಹು ಇದ್ದಾನೆ, ಟೋಟಲಿ ಬರ್ಬಾದ್. ಯಾಕೆಂತ ಗೊತ್ತಾಯ್ತಾ? ಯಾಕಂದ್ರೆ ರಾಹುವಿನ ಡಿಸ್ಪೋಸಿಟರ್ ಬಲ ಪಡ್ಕೊಂಡಿದ್ದಾನೆ. ಹಾಗಾದ್ರೆ ವ್ಯಯಸ್ಥಾನಕ್ಕೆ ವಿಪರೀತ ಬಲ ಬಂತು ಈಗ, ಅರ್ಥ ಆಗುತ್ತಾ? ವಿಪರೀತ ಬಲ ಬಂತು, ಎಲ್ಲವನ್ನ ಲಾಸ್ ಮಾಡಿಸ್ಬಿಟ್ಟ.
200-300 ಕೋಟಿಗಳ ಒಡೆಯ ಇವತ್ತು ಝೀರೋ, ಏನು ಕೂಡ ಇಲ್ಲ. ಒಂದು 5-5 ಸಾವಿರ ರೂಪಾಯಿಗೂ ಬೇರೆಯವ್ರ ಹತ್ರ ಕೇಳ್ಬೇಕು, ಆ ಪರಿಸ್ಥಿತಿ ಕ್ರಿಯೇಟ್ ಆಗಿದೆ ಸರ್. ಇದನ್ನ ನಂಬ್ತೀರಾ ನೀವು? ಪರಿಹಾರ ಹೇಳಿದ್ರು ಕೇಳಿಸ್ಕೊಂಡಿಲ್ಲ ಈ ವ್ಯಕ್ತಿ, ಅಂತ ಪರಿಸ್ಥಿತಿ. ಪರಿಹಾರ ಹೇಳಿದ್ದೇವೆ, ಕೇಳಿಸ್ಕೊಂಡಿಲ್ಲ. ನನಗೆ ಯಾವುದು ಬೇಕಾಗಿಲ್ಲ ಅಲ್ವಾ, ನಾನು ಯಾವುದನ್ನು ನಂಬುದಿಲ್ಲ. ಆಯ್ತು ಈಗ ಅಲ್ವಾ, ಎಷ್ಟು ಅಷ್ಟು 250-300 ಜನ ಕೆಲಸ ಮಾಡ್ತಾ ಇದ್ರೆ ಎಲ್ಲ ಹೋಯ್ತೀಗ, ಯಾವುದು ಕೂಡ ಇಲ್ಲ. ಈಗ ಸ್ವಲ್ಪ ಮಟ್ಟಿಗಾದ್ರೂ ನಿಮಗೆ ಗೊತ್ತಾಯ್ತು ಅಂತ ಇಟ್ಕೊಳ್ತೇನೆ, ಇದರ ಡಿಸ್ಪೋಸಿಟರ್ ಹೇಗೆ ಕೆಲಸ ಮಾಡ್ತಾನೆ, ರಾಹು ಯಾವ ತರ ಅಲ್ಲಿ ಇಂಪ್ಯಾಕ್ಟ್ ಅನ್ನು ಕ್ರಿಯೇಟ್ ಮಾಡ್ತಾ ಇದ್ದಾನೆ. ಇಲ್ಲೊಂದು ಜಾತಕ ಇದೆ ಸರ್, ಈ ಲೇಡಿ ಜಾತಕ. ಓಕೆ, ಈ ಲೇಡಿ ಜಾತಕ ಇದಕ್ಕೆ ಮದುವೆ ಆಯಿತು. ಮದುವೆ ಆದ ನಂತರ ಈ ರಾಹು ಎಲ್ಲಿದ್ದಾನೆ ನೋಡಿ, ರಾಹು ಇದ್ದಾನೆ 4th ಹೌಸಲ್ಲಿ, 4ನೇ ಮನೆಯಲ್ಲಿ. ಓಕೆ, ಅದು ವೃಶ್ಚಿಕ ರಾಶಿಯಲ್ಲಿದ್ದಾರೆ. ಒಂದು ಮಾತು ನೆನ್ಪಿಟ್ಕೊಳ್ಬೇಕು, ಸ್ತ್ರೀಯರಿಗೆ ಮತ್ತೆ ಪುರುಷರಿಗೆ ಕೂಡ ಈ ರಾಹು ಅಂದ್ರೆ ಅತ್ತೆ ಮನೆ, ಇದು ನೆನ್ಪಿಟ್ಕೊಳ್ಳಿ. ರಾಹು ಅಂದ್ರೆ ಅತ್ತೆ ಮನೆ. ಹಾಗಾದ್ರೆ ನಿಮ್ಮ ಜಾತಕ ರಾಹು ಚೆನ್ನಾಗಿದ್ದಾನೆ, ಅತ್ತೆ ಮನೆ ಚೆನ್ನಾಗಿ ಸಿಗ್ಬೋದು ನಿಮಗೆ. ರಾಹುವಿನ ಡಿಸ್ಪೋಸಿಟರ್ ಚೆನ್ನಾಗಿದ್ದಾನೆ, ಅತ್ತೆ ಮನೆ ಚೆನ್ನಾಗಿ ಸಿಗ್ಬೋದು. ಇಲ್ಲಾಂದ್ರೆ ನೀವೇ ಗಲಾಟೆ ಮಾಡಿ ಅಲ್ಲಿಂದ ಕೂಡ ಹೊರಗೆ ಬರ್ಬೋದು. ಇಲ್ಲೇನಾಗುತ್ತೆ ಗೊತ್ತಾ, ರಾಹುವಿನ ಡಿಸ್ಪೋಸಿಟರ್ ಯಾರು ಇದ್ದಾನೆ? ಕುಜ. ಕುಜ ಏನಿರ್ತಾನೆ? ವ್ಯಯಸ್ಥಾನದಲ್ಲಿ ನೀಚ. ಅರ್ಥ ಆಯ್ತಾ? ವ್ಯಯಸ್ಥಾನ ನೀಚನಾಗಿದ್ದಾನೆ. ಸೊ ಇವ್ರಿಗೆ ಮದುವೆ ಆಯ್ತು. ಮದುವೆ ಆದ್ರೆ ಗಂಡನ ಮನೆಗೆ ಹೊರಟೋದ್ರು. ಗಂಡನ ಮನೆ ಹೊರಟು ಗಂಡನ ಮನೆಯಲ್ಲಿನೇ ಬೆಂಕಿ ಹಚ್ಚಿ ಎಲ್ಲ ರೀತಿಯಲ್ಲಿ ಕೂಡ ಈಗ ತಾಯಿ ಮನೆಯಲ್ಲಿ ಬಂದು ಕೂತಿದ್ದಾರೆ. ಈ ಪರಿಸ್ಥಿತಿ ಕ್ರಿಯೇಟ್ ಆಗಿದೆ. ಈಗ ಯಾವುದೇ ಕಾರಣ ಕೂಡ ಗಂಡನ ಮನೆಯಲ್ಲಿ ಪರಿಸ್ಥಿತಿಯನ್ನು ಸರಿ ಮಾಡಲಿಕ್ಕೆ 100% ಆಗಲ್ಲ. ಆಗ್ಬೇಕಾದ್ರೆ ಅಲ್ಲಿ ಕುಜನಿಗೆ ಪರಿಹಾರ ಮಾಡಬೇಕು, ರಾಹುವಿಗೂ ಪರಿಹಾರ ಮಾಡಬೇಕು, ನಾಗದೇವರಿಗೆ ಪರಿಹಾರ ಮಾಡಿ, ಆವಾಗ ಹೋಗಿ ಅದು ಎಲ್ಲೊಂದ್ ಕಡೆ ಒಳ್ಳೆ ರಿಸಲ್ಟ್ ಕೊಡು. ಬಟ್ ಇವ್ರಿಗೆ ವಿಪರೀತ ಕೋಪ ಅಲ್ವಾ, ಅರ್ಥ ಆಗುತ್ತಾ ನಿಮಗೆ? ಬಂದು ಹೀಗೆ ಈ ತರದ ಕೋಪ, ಕೋಪಿಷ್ಟೆ ಈಕೆ. ಅದಕ್ಕೋಸ್ಕರ ಏನಾಯ್ತು, ಪ್ರಾಬ್ಲಮ್ ಕ್ರಿಯೇಟ್ ಆಯ್ತು ಅಲ್ವಾ. ಸೊ ನೋಡಿ ಹೇಗೆ ಅದು ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡ್ತು ಅಂತ. ಅದಕ್ಕೋಸ್ಕರ ಎಣ್ಸ್ಕೊಳ್ಳಿ, ನಿಮ್ಗೆ ಜಾತಕದಲ್ಲಿ ರಾಹು ಮತ್ತೆ ರಾಹುವಿನ ಡಿಸ್ಪೋಸಿಟರ್ ಯಾರಿರ್ತಾನೆ ಆ ಥರ ಅದನ್ನ ಕಂಟ್ರೋಲ್ ಮಾಡಬೇಕಾದಂತಹ ಅನಿವಾರ್ಯತೆ ನಿಮ್ಮ ಪಾಲಿಗಂತೂ 100% ಇದೆ ಸರ್. ಇನ್ನು ರಾಹುವಿನ ಎನರ್ಜಿಯನ್ನು ಕಂಟ್ರೋಲ್ ಮಾಡ್ಲಿಕ್ಕೆ ಬೇಕಾಗಿ ನಿಮ್ಗೆ ಅತ್ತೆ ಮನೆ ಅಂತ ಏನಿರ್ತದೆ, ಅದು ಗಂಡು ಮಕ್ಕಳಿಗೂ ಹೆಣ್ಣು ಮಕ್ಕಳು, ಅಲ್ಲಿ ಸೇವೆ ಮಾಡುವಂಥದ್ದು, ಅವ್ರನ್ನ ಖುಷಿಯಲ್ಲಿ ಇಡುವಂಥದ್ದು, ಯಾವುದೇ ಕಾರಣಕ್ಕೂ ಅವ್ರಿಗೆ ತೊಂದರೆಯನ್ನು ಕ್ರಿಯೇಟ್ ಮಾಡ್ಲಿಕ್ಕೆ ಹೋಗ್ಬೇಡ. ಅಂದ್ರೆ ನಿಮ್ಮ ರಾಹುನು ಕೆಟ್ಟೋಗ್ತಾನೆ, ರಾಹು ಎಲ್ಲಿದ್ದಾನೆ ಅಲ್ಲಿ ವ್ಯವಹಾರ ಕೂಡ ಕೆಟ್ಟೋಗುತ್ತೆ, ಅಥವಾ ಪ್ರಾಬ್ಲಮ್ ಕ್ರಿಯೇಟ್ ಆಗುತ್ತೆ. ಸೊ ಇಷ್ಟನ್ನಂತೂ ಮಾಡಿ ಸರ್, ವೆರಿ ಸಿಂಪಲ್ ಇದು. ಯಾಕಂದ್ರೆ ನಾನು ಯಾವುದೇ ರೀತಿಯಲ್ಲಿ ಖರ್ಚಾಗುವಂಥದ್ದನ್ನು ಹೇಳಲಿಲ್ಲ. ಮೆಡಿಟೇಷನ್ ಮಾಡೋದು, ಒಂದು ಮೈಂಡನ್ನು ಕಾಮ್ ಆಗಿ ಕೂಲ್ ಆಗಿ ಇಟ್ಕೊಳ್ಳಿಕ್ಕೆ ಪ್ರಯತ್ನ ಮಾಡೋದು ಇದೆಯಲ್ವಾ, ಮನೆಯಲ್ಲಿ ಒಂದು ಶಾಂತ ವಾತಾವರಣವನ್ನ ನೀವು ಮೇಂಟೈನ್ ಮಾಡೋದು ಇದೆಯಲ್ವಾ, ನಿಮ್ಮ ಜಾತಕದ ರಾಹು ಬೈ ಡಿಫಾಲ್ಟ್ ಕಂಟ್ರೋಲ್ ಆಗ್ತಾನೆ ಸರ್. ಆವಾಗ ನೋಡಿ ನಿಮ್ಮ ಜಾತಕದಲ್ಲಿ ಅದು ಯಾವ ಥರದ ಇಂಪ್ಯಾಕ್ಟ್ ಅನ್ನೋದು ಕ್ರಿಯೇಟ್ ಮಾಡ್ತಾನೆ. ಮೇ ಬಿ ನಿಮ್ಮನ್ನು ಆ ಮಟ್ಟಕ್ಕೆ ಕರ್ಕೊಂಡು ಹೋಗುವಂಥ ಯೋಗ ಭಾಗ್ಯ ರಾಹು ಕ್ರಿಯೇಟ್ ಮಾಡಿಲ್ಲ ಅಂದ್ರೆ ಮತ್ತೆ ಹೇಳಿ ಸರ್, ಓಕೆನಾ? ಅದಕ್ಕೋಸ್ಕರ ಇವತ್ತು ನೆನ್ಪಿಟ್ಕೊಳ್ಳಿ. ಈಗ ಹೆಣ್ಣು ಮಕ್ಕಳಿಗೆ ಆದ್ರೆ ಸರ್ ಮದುವೆ ಆಗಿಲ್ಲ, ಮದುವೆ ಯಾಕೆ ಮದುವೆ? ಯಾಕಂದ್ರೆ ಅವ್ರಿಗೆ ಇರುವಂತಹ ಒಂದು ಕೋಪ, ಆ ಒಳಗಿಂದ ಬರ್ತಾ ಉಂಟು ಆ ಕೋಪ ಎಲ್ಲೊಂದ್ ಕಡೆ ನಿಮ್ಗೆ ಮನೆಗೆ ವಧುವನ್ನ ವರನನ್ನ ಬಾರದ ಹಾಗೆ ತಡೆ ಹಿಡಿಯಲ್ಪಡ್ತಾ ಉಂಟು. ಯಾಕಂದ್ರೆ ರಾಹು ಅಂದ್ರೆ ಅದು ವಿದೇಶದ ಎನರ್ಜಿ, ಹೊರಗಿನ ಎನರ್ಜಿ, ಅಪರಿಚಿತ ವ್ಯಕ್ತಿಗಳು. ಹಾಗಾದ್ರೆ ಅಂಥವ್ರು ಯಾರು ಬರ್ಬೇಕಾದ್ರೂ ಕೂಡ, ಯಾರೋ ಮಧ್ಯವರ್ತಿಗಳಾದ್ರೂ ಬರಬೇಕು, ಕಾಂಟ್ಯಾಕ್ಟ್ ಮಾಡ್ಬೇಕಂದ್ರೂ ಕೂಡ ಅದು ಡಿಸ್ಟರ್ಬೆನ್ಸ್ ಅನ್ನು ಕ್ರಿಯೇಟ್ ಮಾಡ್ತಾ ಉಂಟು. ಇವತ್ತು ನಿಮಗೆ ದುಡ್ಡಿನ ಪ್ರಾಬ್ಲಮ್ ಉಂಟು, ಹಾಗಾದ್ರೆ ನಿಮಗೆ ಒಳಗಡೆಯಿಂದ ಅಷ್ಟೇ ಕೋಪ ಉಂಟು, ಅದಕ್ಕೆ ದುಡ್ಡಿನ ಪ್ರಾಬ್ಲಮ್ ಇದೆ. ಸಾಲದಲ್ಲಿ ಬಿದ್ದು ಓದಾಡ್ತಾ ಇದ್ದೀರಾ, ಅಷ್ಟೇ ಕೋಪ ನಿಮ್ಮಲ್ಲಿ ಉಂಟು, ಅದಕ್ಕೆ ಸಾಲದಲ್ಲಿ ಬಿದ್ದು ಓದಾಡ್ತಾ ಇದೆ. ಹಾಗಾದ್ರೆ ಈಗ ಇರುವಂತ ಏಕೈಕ ಉಪಾಯ ನಿಮ್ಮನ್ನ ಕೂಲಾಗಿ ಇಟ್ಕೊಳ್ಳಿ, ಕಾಮ್ನೆಸ್ ಅನ್ನ ಮೇಂಟೈನ್ ಮಾಡಿ, ಖಂಡಿತ ಒಳ್ಳೆ ರಿಸಲ್ಟ್ ಬರುತ್ತೆ ಸರ್, ಲೈಫನ್ನೇ ಗೆದ್ದು ಬಿಡ್ತಾರೆ. ಓಕೆನಾ? ಇದನ್ನು ಉಪಯೋಗ ಮಾಡಿಕೊಂಡಾಗ ನಾನು ವಿಡಿಯೋ ಮಾಡೋದಕ್ಕೆ ಖಂಡಿತ ಸಾರ್ಥಕ ಆಗುತ್ತೆ. ಕಾರ್ಯಕ್ರಮ ಇಲ್ಲಿಗೆ ಮುಗಿಸ್ತಿದ್ದೇನೆ. ಇನ್ನೊಂದು ರಹಸ್ಯಮಯ ವಿಡಿಯೋ ಜೊತೆಗೆ ನಿಮ್ಮ ಮುಂದೆ ಪ್ರತ್ಯಕ್ಷನಾಗ್ತೇನೆ. ವಿಡಿಯೋ ಇಷ್ಟ ಆದಲ್ಲಿ ದಯವಿಟ್ಟು ಇದನ್ನು ನಿಮ್ಮವರ ಜೊತೆ ಶೇರ್ ಮಾಡಿ ಅಂತ ಹೇಳ್ತೇನೆ. ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ದಯವಿಟ್ಟು ಮರಿಬೇಡಿ. ಇನ್ನೊಂದು ರಹಸ್ಯಮಯ ವಿಡಿಯೋ ಜೊತೆಗೆ ನಿಮ್ಮ ಮುಂದೆ ಪ್ರತ್ಯಕ್ಷನಾಗ್ತೇನೆ. ಅಲ್ಲಿವರೆಗೆ ಎಲ್ಲರಿಗೂ ನಮಸ್ತೆ, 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 ಬಾಯ್.